ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ ಬನ್ನಿ, ಈ ನವೋದಯ ಎಕ್ಸಾಮ್ ಸಲುವಾಗಿ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಏನು ಮಾಡ್ತಾ ಇದ್ದೀವಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಏನು ಮಾಡಿದ್ದೀನಪ್ಪ ಅಂದ್ರೆ ಅಪ್ಲೋಡ್ ಮಾಡಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನೀವು ಸೀರಿಯಲ್ ಆಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಈ ನವೋದಯ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಸಾಲಿನ ಪ್ಲೇಲಿಸ್ಟ್ ಒಳಗಡೆ ಎಲ್ಲವೂ ಏನಾಗ್ತಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ವಿಡಿಯೋಗಳು ಸಿಗ್ತಾವೆ. ಯಾಕಪ್ಪ ಅಂದ್ರೆ ಇನ್ನು ಕೆಲವೇ ಕೆಲವು ಅಂದ್ರೆ ಹದಿನೆಂಟನೇ ತಾರೀಕಿಗೆ ಏನಿದೆಪ್ಪ ಅಂದ್ರೆ ಎಕ್ಸಾಮ್ಸ್ ಇದೆ. ಅದಕ್ಕೋಸ್ಕರ ಈ ವಿಡಿಯೋಗಳು ಏನಾಗ್ತಪ್ಪ ಅಂದ್ರೆ ಇಂಪಾರ್ಟೆಂಟ್ ಆಗ್ತಿರ್ತವೆ. ಕ್ವಶನ್ ಪೇಪರ್ಗಳನ್ನು ಸಾಧ್ಯ ಆದಷ್ಟು ಬಿಡಿಸ್ಕೊತ ಬರ್ರಿ. ಕ್ವಶನ್ಸ್ ಏನಿದೆ ನೋಡ್ರಿ, ನೂರ ಐವತ್ತರ ಹೌದಾ, ಒಂದು ನೂರ ಐವತ್ತರ ಎಲ್ಲ ಅವಿಭಾಜ್ಯ ಅಪವರ್ತನಗಳ ಗುಣಾಕಾರದ ರೂಪ ಏನು ಅಂತ ಕ್ವಶನ್ಸ್ ಕೇಳಿದಾನೆ. ಇಲ್ಲಿ ಹಿಂದಿನ ಕ್ವಶನ್ ಪೇಪರ್ದಾಗ ಏನು ಕೇಳ್ತಿದ್ದು, ಅವಿಭಾಜ್ಯ ಸಂಖ್ಯೆಗಳು ಯಾವುವು, ಅಥವಾ ಒಂದು ಒಂದು ಯಾವುದೋ ಒಂದು ಸಂಖ್ಯೆ ಕೊಟ್ಟು ಅವೆಲ್ಲ ಅವಿಭಾಜ್ಯ ಸಂಖ್ಯೆಗಳ ಮೊತ್ತ ಎಷ್ಟು, ಅಥವಾ ಒಂದರಿಂದ ಐವತ್ತರವರೆಗಿನ ಅವಿಭಾಜ್ಯ ಸಂಖ್ಯೆಗಳು ಎಷ್ಟು, ಅವಕ್ಕರ ಮೊತ್ತ ಏನು, ಈ ಥರ ಕ್ವಶನ್ಸ್ ಕಂಡುಬಿಡಿಸಿದ್ದೀವಿ. ಇಲ್ಲಿ ಸ್ವಲ್ಪ ಮುಂದುವರೆದು ಇದೇ ಒಂದು ನೂರ ಐವತ್ತರ ಎಲ್ಲ ಅವಿಭಾಜ್ಯ ಅಪ ಅವಿಭಾಜ್ಯ ಅಂದರೆ ಅವು ಭಾಜ್ಯ ಸಂಖ್ಯೆಗಳು ಇರಬಾರ್ದು. ಹಾಗಾದ್ರೆ ಇಲ್ಲಿ ನೋಡ್ರಿ, ಹತ್ತು ಭಾಜ್ಯ ಸಂಖ್ಯೆ ಇದೆ, ಹೀಗಾಗಿ ಈ ಆಪ್ಷನ್ಸ್ ಆಗಕ್ಕೆ ಸಾಧ್ಯ ಇಲ್ಲ, ತೆಗೆದೋಗ್ಬಿಟ್ರಿ. ಇಲ್ಲಿ ಯಾವುದೂ ಅಲ್ಲ ಅಂತ ಹೇಳಿಲ್ಲ, ಮೊದಲು ಆಪ್ಷನ್ಸ್ನ ಚೆಕ್ ಮಾಡ್ರಿ. ಇಲ್ಲಿ ನೋಡ್ರಿ, ಎರಡು ಮೂರಲೆ ಆರು, ಆರು ಇಲ್ಲೇ ಮೂವತ್ತು ಬತ್ತು, ಬಟ್ ನಾವು ನೂರ ಐವತ್ತು ಆಗ್ಬೇಕು, ಇದು ಆಪ್ಷನ್ಸ್ ಅಲ್ಲ. ನೆಕ್ಸ್ಟ್ ಇದು ಅಂತೂ ಅಲ್ಲ, ಇಲ್ಲಿ ತೆಗೆದು ಹೋಗ್ಬಿಟ್ಟಿವಿ ಈಗ. ಹಾಂ, ನೆಕ್ಸ್ಟ್ ಇಲ್ಲಿ ಆಗ್ತದು ಮೂರು ಇಲ್ಲಿ ಹದಿನೈದು, ಹದಿನೈದು ಹತ್ತು, ನೂರ ಐವತ್ತು ಅಂತ ಬರ್ತದೆ. ಇದು ಆನ್ಸರ್ ಅಂತ ಹಾಕ್ಬಾರ್ದು. ಅವ್ರು ಕೇಳಿದ್ದು ಅವಿಭಾಜ್ಯ ಸಂಖ್ಯೆಗಳು ಅಪವರ್ತನ. ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಇದು ಭಾಜ್ಯ ಸಂಖ್ಯೆ ಇದು ಹತ್ತು, ಅದಕ್ಕೋಸ್ಕರ ಇದನ್ನು ತೆಗೆದೋಗಿದ್ದೇನೆ. ನೆಕ್ಸ್ಟ್ ಎರಡು ಮೂರಲೆ ಆರು, ಆರು ಇಲ್ಲೇ ಮೂವತ್ತು, ಮೂವತ್ತೈದಲೆ ನೂರ ಐವತ್ತು ಅಂತ ಹೇಳಿ ಕೇಳ್ತೀವಿ. ಹಾಗಾದ್ರೆ ಎರಡು ಅವಿಭಾಜ್ಯ ಸಂಖ್ಯೆ, ಮೂರು ಅವಿಭಾಜ್ಯ ಸಂಖ್ಯೆ, ಇದನ್ನು ಅವಿಭಾಜ್ಯ ಸಂಖ್ಯೆ, ಇದನ್ನು ಕೂಡ ಅವಿಭಾಜ್ಯ ಸಂಖ್ಯೆ. ಹಾಗಾಗಿ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳ ಅಪವರ್ತನಗಳು ನಮ್ಗೆ ಸಿಗ್ತವೆ. ಓಕೆ, ಇದು ಫಸ್ಟ್ ಕ್ವಶನ್ಸ್. ನಾ ನೆಕ್ಸ್ಟ್ ಕ್ವಶನ್ಸ್ ಏನಿದೆ, ಹಾಂ, ಇಪ್ಪತ್ನಾಲ್ಕು ಮೀಟರ್, ಮೂವತ್ತ ಎರಡು ಮೀಟರ್ ಮತ್ತು ನಲವತ್ನಾಲ್ಕು ಮೀಟರ್ಗಳನ್ನು ಅಳೆಯಲು ಉಪಯೋಗಿಸುವ ಗರಿಷ್ಠ ಕೋಲಿನ ಉದ್ದ ಯಾವುದು? ಇಲ್ಲಿ ನೋಡ್ರಿ, ಗರಿಷ್ಠ ಕೋಲಿನ ಉದ್ದನ ಕಂಡುಹಿಡಿಬೇಕಪ್ಪ ಅಂದ್ರೆ ನೀವು ಮೊಸಾನ ಕಂಡು ಹಿಡಿದ್ಬಿಟ್ರೆ ಸಾಕು, ಅದು ಗರಿಷ್ಠ ಕೋಲಿನ ಉದ್ದ ನಮಗೆ ಸಿಕ್ಕಿಬಿಡ್ತದೆ. ಈಗ ಇಪ್ಪತ್ನಾಲ್ಕು ಮೀಟರ್ ಐತಿ, ಒಂದು ಮೂವತ್ತೆರಡು ಮೀಟರ್ ಐತಿ, ಇನ್ನೊಂದು ನಲವತ್ನಾಲ್ಕು ಮೀಟರ್ ಉದ್ದ ಐತಿ. ಇದನ್ನು ನಾನು ಅಳತೆ ಮಾಡ್ಬೇಕಾಗೈತಿ. ಈಗ ಈ ಅಳತೆ ಮಾಡ್ಬೇಕಪ್ಪ ಅಂದ್ರೆ ನನಗೆ ಸ್ಕೇಲ್ ಬೇಕು. ಅದು ಎಷ್ಟು ಮೀಟರ್ ಸ್ಕೇಲ್ನ ನಾನು ತೆಗೆದುಕೊಳ್ಬೇಕು? ಒಂದೇ ಆಪ್ಷನ್ ಸುಮ್ಮನೆ ನಿಮ್ಗೆ ಎಲ್ಲ ಥರನೂ ಹೇಳ್ತೇನೆ. ಆಪ್ಷನ್ಸ್ನ ಚೆಕ್ ಮಾಡಿದಾಗ ಸರ್ ಎರಡು ಮೀಟ್ರ್, ಸರ್ ಇದು ಇಪ್ಪತ್ನಾಲ್ಕು ಏನಿದೆಯಪ್ಪ ಅಂದ್ರೆ ಸಮಸಂಖ್ಯೆ ಇದೆ, ಮೂವತ್ತೆರಡು ಸಮಸಂಖ್ಯೆ ಇದೆ, ನಲವತ್ನಾಲ್ಕು ಸಮಸಂಖ್ಯೆ ಇದು ಭಾಗ ಆಗ್ತದ, ಎರಡರಂತ ತಗೋಬೋದು ನಾವು. ಆದ್ರೆ ಅವರು ಗರಿಷ್ಠ ಸಂಖ್ಯೆ ಹೇಳ್ಯಾರ. ನೆಕ್ಸ್ಟ್ ನಾಲ್ಕು ಮೀಟ್ರ್ ಅದ, ಹಾಗಾದರೆ ನಾಲ್ಕು ಮೀಟ್ರಲ್ಲೇ ನಾನು ಏನು ಮಾಡ್ಕೊಂಡು ತೊಗೊಂಡಪ್ಪ ಅಂದ್ರೆ ನಾಲ್ಕು ಆರಲೆ ಇಪ್ಪತ್ನಾಲ್ಕು, ನಾಲ್ಕು ಎಂಟು ಮೂವತ್ತಾರು, ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು, ಅಂದರೆ ನಾಲ್ಕು ಹನ್ನೊಂದಲೇ ನಲವತ್ನಾಲ್ಕು ಅಂತ ಕೇಳ್ತೀವಿ. ಇನ್ನು ಆರು ಎಂಟು ಹನ್ನೊಂದು ಯಾವ ಮಧ್ಯೆ ಅವ್ರು ಹೋಕ್ಕವ ನೀನು ಹೋಗಂಗಿಲ್ಲ. ಹೋಗಂಗಿಲ್ಲಪ್ಪ ಅಂದ್ರೆ ಗರಿಷ್ಠ ಉದ್ದದ ಅಳತೆನ ಎಷ್ಟು ತೊಗೋಬೇಕಪ್ಪ ಅಂದ್ರೆ ನಾಲ್ಕನ್ನೇ ತೊಗೋಬೇಕು. ಅಂದರೆ ನಾಲ್ಕನ್ನ ಆರು ಸಲ ಇಟ್ಟರಪ್ಪ ಅಂದ್ರೆ ಒಂದು ಅಳತೆ ಸಂಪೂರ್ಣ ಸಂಪೂರ್ಣವಾದ ಅಳತೆನ ನಾವು ಅಳಿಬೋದು. ನಾಲ್ಕರು ಅಂಥವು ಎಂಟು ಕೋಲ್ ತೊಗೊಂಡಪ್ಪ ಅಂದ್ರೆ ಮೂವತ್ತೆರಡು ಸಂಪೂರ್ಣವಾಗಿ ಅಳತೆ ಸಿಗ್ತದೆ. ನಾಲ್ಕರದು ಹನ್ನೊಂದು ಕೋಲ್ ತೊಗೊಂಡ್ರಪ್ಪ ಅಂದ್ರೆ ನಲವತ್ನಾಲ್ಕು ಮೀಟರ್ನ ನಾವು ಅಳಿಬೋದು. ಇದು ಸಾಧ್ಯತೆ ಇದೆ. ಹೀಗಾಗಿ ರೈಟ್ ಆನ್ಸರ್ ಇದು ನಾಲ್ಕು ಮೀಟ್ರ್. ಸರ್ ಆರು ಆರರ ಮಧ್ಯೆ ಹೋಗ್ತೈತಲ್ರಿ ಇಪ್ಪತ್ನಾಲ್ಕು, ಹಂಗಂತೇಳಿ ನಾ ಇಲ್ಲಿ ಆರರ ಮಧ್ಯಾಗ ಇಪ್ಪತ್ನಾಲ್ಕು, ಮೂವತ್ತೆರಡು ಮತ್ತು ನಲವತ್ನಾಲ್ಕು ಅಂತ ತೊಗೊಂಡಪ್ಪ ಅಂದ್ರೆ ಆರರ ಮಧ್ಯಾಗ ಆರು ನಾಲ್ಕಲೆ ಇಪ್ಪತ್ನಾಲ್ಕು ಹೋಗದ, ಆರರ ಮಧ್ಯೆ ಮೂವತ್ತೆರಡು ಇಲ್ಲ. ಆರು ಮೀಟ್ರ್ ತೊಗೊಂಡಂದ್ರೆ ನಾನು ಮೂವತ್ತೆರಡು ಮೀಟ್ರ್ ಪರ್ಫೆಕ್ಟಾಗಿ ಅಳ್ಯಕ್ಕೆ ಸಾಧ್ಯ ಇಲ್ಲ. ನಲವತ್ತೆರಡು ನಾಲ್ಕು ಇಲ್ಲ ಆರು ಮಧ್ಯಾಗ, ಆರೇಳು ನಲವತ್ತೆರಡು ಅದ. ಬಟ್ ಹ್ಞೂ ಏನಿಲ್ಲಪ್ಪ ಅಂದ್ರೆ ನಲವತ್ನಾಲ್ಕಿಲ್ಲ. ಹೀಗಾಗಿ ಇದು ನಾವು ಸಂಪೂರ್ಣವಾಗಿ ಅಳ್ಯಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಗರಿಷ್ಠ ಸಂಖ್ಯೆ ಯಾವುದಾಗಿರ್ತದಪ್ಪ ಅಂದ್ರೆ ನಾಲ್ಕು ಮೀಟರ್ ಸ್ಕೇಲ್ ತೊಗೊಂಡಪ್ಪ ಅಂದ್ರೆ ಇವನ್ನೆಲ್ಲ ಪರಿಪೂರ್ಣವಾಗಿ ನಾವು ಅಳತೆಗಳನ್ನು ಮಾಡ್ಬೋದು ಅಳತೆಗೋಲಿನಿಂದ. ಹೀಗಾಗಿ ಗರಿಷ್ಠ ಸಂಖ್ಯೆ ನಾಲ್ಕು ಮೀಟರ್ ಆಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ, ಫಸ್ಟ್ ಟೈಮ್ ಯಾರು ನೋಡ್ತಿದ್ರಪ್ಪ ಅಂದ್ರೆ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕ್ರಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಈ ಥರ ಎಲ್ಲವೂ ಕ್ವಶನ್ಸ್ಗಳನ್ನು ಸಾಧ್ಯ ಆದಷ್ಟು ಎಲ್ಲವೂ ಈಸಿಯಾಗಿನೇ ಹೇಳಿರ್ತಿರ್ತೀನಿ, ಎಲ್ಲವೂ ನಿಮ್ಗೆ ಸರಿಯಾಗಿ ಸಿಗಲಿ ಅಂತೇಳಿ. ನೆಕ್ಸ್ಟ್ ನೋಡ್ರಿ, ಒಬ್ಬ ವ್ಯಕ್ತಿಯು ಬಲೂನ್ಗಳನ್ನು ಮಾರುತ್ತಿದ್ದಾನೆ. ಜೋರಾಗಿ ಗಾಳಿ ಬೀಸಿದ್ದರಿಂದ ಹನ್ನೆರಡು ಬಲೂನ್ಗಳು ಗಾಳಿಯಲ್ಲಿ ಹಾರಿ ಹೋದವು. ಈಗ ಅವನ ಹತ್ತಿರ ಹದಿನೇಳು ಬಲೂನ್ಗಳು ಇದ್ದರೆ ಮುಂಚೆ ಅವನ ಹತ್ತಿರ ಇದ್ದ ಬಲೂನ್ಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಇದೆ. ಈಗ ಅವನ ಹತ್ತಿರ ಎಷ್ಟು ಉಳ್ದಾವತ್ತ? ಹದಿನೇಳು ಉಳ್ದಾವ ಈಗ ಆಲ್ರೆಡಿ. ಆತನ ಬಲ್ಲಿ ಎಷ್ಟಿದ್ದು ಬಲೂನ್ಗಳು? ಹದಿನೇಳು ಬಲೂನ್ಗಳು ಈ ಸದ್ದ ಅವನ ಬಲ್ಲಿ ಪ್ರೆಸೆಂಟ್ ಅದಾವ ಕೈಯಾಗ ಒಳಗಡೆ. ಮತ್ತು ಅವ ಏನು ಮಾಡ್ತಾನ, ಒಬ್ಬ ವ್ಯಕ್ತಿ ಬಲೂನ್ಗಳು ಮಾಡ್ತಿದ್ದ ಅಂತ ಜೋರಾಗಿ ಗಾಳಿ ಬೀಸಿದ ಹನ್ನೆರಡು ಬಲೂನ್ ಬಲೂನ್ಗಳು ಏನಾಗಿರುತ್ತಪ್ಪ ಅಂದ್ರೆ ಗಾಳಿಯಲ್ಲಿ ಹಾರಿ ಹೋದವು. ಈಗ ಅವನ ಹತ್ತಿರ ಹದಿನೇಳು ಬಲೂನ್ಗಳಿದ್ದಾರೆ. ಹನ್ನೆರಡು ಹಾರಿ ಹೋಗ್ಯಾವ ಅಂದ್ರೆ ಅವು ಕೂಡಿಸ್ಬಿಡ್ಬೇಕು. ಏಳು ಎರಡು ಒಂಬತ್ತು ಒಂದು ಒಂದು ಎರಡು ಇಪ್ಪತ್ತೊಂಬತ್ತು ಬಲೂನ್ಗಳು. ಹಾಗಾದ್ರೆ ಅವನ ಹತ್ತಿರ ಇದ್ದ ಬಲೂನ್ಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತ ಒಂಬತ್ತು. ಹಿಂಗಂತೇಳಿ ಮತ್ತೆ ವಿಚಾರ ಮಾಡಿ ಏನು ಮಾಡ್ತಾರಪ್ಪ ಅಂದ್ರೆ, ಸರ ಅವನ ಬಲ್ಲಿ ಹದಿನೇಳು ಅದಾವು, ಹನ್ನೆರಡು ಹಾರಿ ಹೋಗ್ಯಾವ ಅಂತೇಳಿ ಹದಿನೇಳರಾಗ ಹನ್ನೆರಡು ಕಳ್ಕಸಿ ಐದು ಉಳ್ದವ್ರಿ ಸರ. ಪ್ರೆಸೆಂಟ್ ಅವನ ಹತ್ರ ಐದು ಐದು ಉಳಿತಿದ್ದು ಯಾವಾಗ ಆತನ ಬಲ್ಲಿ ಹದಿನೇಳು ಬಲೂನ್ಗಳಿದ್ದು ಅದ್ರ ಹನ್ನೆರಡು ಹಾರಿ ಹೋಗಿದ್ದು ಅಂತೇಳಿ, ಅಥವಾ ಒಟ್ಟು ಬಲೂನ್ಗಳ ಸಂಖ್ಯೆ ಆತನ ಬಳಿ ಹದಿನೇಳು ಇದ್ದು ಹನ್ನೆರಡು ಹಾರು ಹೋಗಿದಾಗ ಆತನ ಈಗ ಪ್ರಸ್ತುತ ಆತನ ಬಳಿ ಎಷ್ಟು ಉಳಿತಾವ ಅಂತ ಹಿಂಗೆ ಕ್ವಶನ್ಸ್ ಕೇಳಿದ್ರೆ ನಾವು ಆನ್ಸರ್ ಐದು ಅಂತ ಹಾಕ್ಬೋದಾಗಿತ್ತು. ಬಟ್ ಅವ್ರು ಏನು ಕೇಳ್ಯಾರ, ಜೋರಾಗಿ ಗಾಳಿ ಬೀಸಿದ ಹನ್ನೆರಡು ಬಲೂನ್ಗಳು ಪರ್ಟಿಕ್ಯುಲರ್ ಗಾಳಿಯಲ್ಲಿ ಹಾರಿ ಹೋದವು ಅಂತ ಹೇಳ್ಯಾರ. ಮತ್ತು ಈಗ ಅವನ ಹತ್ತಿರ ಹದಿನೇಳು ಬಲೂನ್ಗಳು ಇದ್ದರೆ, ಈಗ ಅವನ ಬಳಿ ಹದಿನೇಳು ಅದಾವತ್ತ ಮತ್ತು ಹನ್ನೆರಡು ಹಾರಿ ಹೋಗ್ಯಾವ ಅಂದ್ರೆ ಟೋಟಲ್ ಆಗಿ ಕೂಡಿಸ್ಕೊಂಡ್ಬಿಡ್ಬೇಕಾಗ್ತದೆ ನಾವು. ಹ್ಞೂ ಓಕೆ, ನೆಕ್ಸ್ಟ್ ಕ್ವಶನ್ಸ್.
ಮೂರು ಕ್ರಮಾನುಗತ ಸಂಖ್ಯೆಗಳ ಮೊತ್ತ ಏನಿದೆಯಪ್ಪ ಅಂದ್ರೆ ಮೂರು ಕ್ರಮಾನುಗತ ಸಂಖ್ಯೆಗಳ ಮೊತ್ತ ಮೂವತ್ತು ಆದರೆ ಮಧ್ಯದ ಸಂಖ್ಯೆಯ ವರ್ಗ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾರೆ. ಈಗ ಮೂರು ಕ್ರಮಾನುಗತ ಸಂಖ್ಯೆ, ಈ ಸದ್ನ ಯಾವುದೋ ಒಂದು ಮೂರು ಸಂಖ್ಯೆ ಬರಿತೀನಿ, ಆ ಮೂರು ಕೂಡಿಸಿದ್ರೆ ಏನಾಗ್ಬೇಕತ್ತ? ಮೂವತ್ತಾಗಬೇಕು. ಮತ್ತು ಅದ್ರ ಒಳಗಿನ ಮೂರು ಸಂಖ್ಯೆ ನೀವು ಕೂಡಿಸಿರ್ತಿರ್ತಲ್ಲ, ಇದು ಫಸ್ಟ್ನೇ ಒಂದು ನಂಬರ್ ತಗೋತ್ರಿ, ಲಾಸ್ಟ್ನೇದು ಒಂದು ಎರಡನೇ ಒಂದು ನಂಬರ್ ತಗೋತ್ರಿ, ಒಂದು ಎರಡು, ಇದು ಮೂರನೇ ನಂಬರ್ ಅಂತ ತಿಳ್ಕೊಡ್ರಿ. ಹಾಗಾದ್ರೆ ಮಧ್ಯ ಸಂಖ್ಯೆ ಇದುವಾ, ಮಧ್ಯ ಸಂಖ್ಯೆ ವರ್ಗ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಕೇಳ್ಯಾರ ನಮಗೆ. ಹಾಗಾದ್ರೆ ಇಲ್ಲಿ ಮೂವತ್ತಾಗಬೇಕಪ್ಪ ಅಂದ್ರೆ ಸರ್ ನಾವು ಒಂದು ಎರಡು ಮೂರು ಕೂಡಿಸಿದ್ರೆ ಮೂವತ್ತಾಗಲ್ಲ, ಹ್ಞೂ ನಾಲ್ಕು ಐದು ಆರು ಕೂಡಿಸಿದ್ರೆ ಮೂವತ್ತಾಗಲ್ಲ, ಹಾಂ ನಾಲ್ಕು ಐದು ಆರು ಕೂಡಿಸಿದ್ರೆ ಮೂವತ್ತಾಗಲ್ಲ, ಕ್ರಮಾನುಗತ ಇರ್ಬೇಕದು. ನಾ ಏನು ಮಾಡ್ತೀನಪ್ಪ ಅಂದ್ರೆ ಇಲ್ಲಿ ಏಳು ಎಂಟು ಒಂಬತ್ತನ್ನ ಕೂಡಿಸ್ರಿ, ಏನಾಗ್ತೈತಿ ಅಂತೇಳಿ ಚೆಕ್ ಮಾಡ್ರಿ. ಹಾಂ ಇಲ್ಲಿ ನೋಡ್ರಿ, ಒಂಬತ್ತು ಎಂಟು ಒಂದು ಒಂಬತ್ತು ಎರಡು ಕೂಡಿಸಿ ಎಷ್ಟಪ್ಪ ಅಂದ್ರೆ ಹದಿನೇಳು ಆಯ್ತು. ಹದಿನೇಳು ಒಂದು ಏಳು ಎರಡು ಕೂಡಿಸ್ರಿ ಎಷ್ಟಾಗ್ತಪ್ಪ ಅಂದ್ರೆ ಮೂವತ್ತಾಗಲಿಲ್ಲ. ಅದಕ್ಕೋಸ್ಕರ ನಾ ಏನು ಮಾಡ್ತೀನಪ್ಪ ಅಂದ್ರೆ ಒಂಬತ್ತು ಹತ್ತು ಹನ್ನೊಂದನ್ನ ಕೂಡಿಸ್ತೀನಿ. ಯಾಕಂದರೆ ನೋಡ್ರಿ, ಹನ್ನೊಂದು ಒಂದು ಒಂಬತ್ತು ಎಷ್ಟಪ್ಪ ಅಂದ್ರೆ ಇಪ್ಪತ್ತಾಯ್ತು. ಹನ್ನೊಂದು ಒಂದು ಒಂಬತ್ತು ಇಪ್ಪತ್ತು, ಇಪ್ಪತ್ತೊಂದು ಹತ್ತು ಮೂವತ್ತಾಯ್ತಾ. ಇವು ಟೋಟಲ್ ಕೂಡಿಸಿದಪ್ಪ ಅಂದ್ರೆ ಕ್ರಮಾನುಗತ ಸಂಖ್ಯೆಗಳನ್ನ ಕೂಡಿಸಿದಾಗ ಇದು ಮೂವತ್ತು ನನಗೆ ಆಗಾಕತ್ತೈತಿ. ಒಂಬತ್ತು ಹತ್ತು ಹನ್ನೊಂದು. ಹಾಗಾದ್ರೆ ನಮ್ಮ ಮಧ್ಯದ ಸಂಖ್ಯೆದ ವರ್ಗ ಸಂಖ್ಯೆ ಯಾವುದು ಅಂತ, ಮಧ್ಯದ ಸಂಖ್ಯೆ ಯಾವುದಿಲ್ಲ ಹತ್ತು, ಹತ್ತರ ವರ್ಗ ಎಷ್ಟು? ನೂರು. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಕ್ವಶನ್ಸ್ ಏನು ಕೇಳ್ತಾನೆ ಆ ಆಧಾರದ ಮೇಲೆ ನಾವು ಏನು ಮಾಡಕಪ್ಪ ಅಂದ್ರೆ ಆನ್ಸರ್ಸ್ಗಳನ್ನ ಮಾಡಬೇಕಾಗ್ತದೆ. ಇದು ಕ್ವಶನ್ಸ್. ನೆಕ್ಸ್ಟ್ ಕ್ವಶನ್ಸ್, ಹಾಂ ರೂಪಾಯಿ ರೂಪಾಯಿ ಐದುನೂರ ನಲವತ್ತನ್ನು ಮೂರು ಜನರಲ್ಲಿ ವಿಭಾಗಿಸಲಾಯಿತು. ರಾಮ, ಬಾಮ ಮತ್ತು ಶ್ಯಾಮರು ಎರಡು ಅನುಪಾತ ಮೂರು ಅನುಪಾತ ನಾಲ್ಕು ಅನುಪಾತದಲ್ಲಿ ಪಾಲನ್ನು ಪಡೆದುಕೊಂಡರು. ಬಾಮನ ಪಾಲನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಟೋಟಲ್ ಅಮೌಂಟ್ ಎಷ್ಟಿದೆ ರೀ? ಟೋಟಲ್ ಅಮೌಂಟ್ ಎಷ್ಟಿದೆ? ಟೋಟಲ್ ಅಮೌಂಟ್ ಐದುನೂರ ನಲವತ್ತು ರೂಪಾಯಿ ಐತಿ. ಎಷ್ಟೈತಿ? ಐದುನೂರ ನಲವತ್ತು ರೂಪಾಯಿ ಅಮೌಂಟ್ ಐತಿ. ಐದುನೂರ ನಲವತ್ತು ಅಮೌಂಟ್ರ ಒಳಗಡೆ ಇಲ್ಲಿ ಅನುಪಾತದ ಪಾಲನ್ನು ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? ಎರಡು ಅನುಪಾತ ಮೂರು ಅನುಪಾತ ನಾಲ್ಕು ಅಂತ ಕೊಟ್ಟಿದ್ದಾರೆ. ಎರಡು ಅನುಪಾತ ಮೂರು ಅನುಪಾತ ನಾಲ್ಕು. ಇದ್ರಾಗ ಯಾರ್ಯಾರ ಹೆಸರು ಫಸ್ಟ್ ಯಾರಿದ್ದಾರೆ? ರಾಮ, ಬಾಮ ಮತ್ತು ಶ್ಯಾಮ. ಇವ ರಾಮ, ಇವ ಬಾಮ, ಇವ ಶ್ಯಾಮ, ಮೂರು ಮಂದಿ ಕೊಟ್ಟಿದ್ದಾರೆ. ಅವ್ರ ಅನುಪಾತ ಅನುಪಾತದಲ್ಲಿ ಪಡೆದುಕೊಂಡರು. ಬಾಮನ ಪಾಲ ಅಂದರೆ ಬಾಮನ ಪಾಲ ಎಷ್ಟು ಅಂತ ಕಂಡುಹಿಡಿಬೇಕು ನಾವು. ಹಾಗಾದ್ರೆ ಟೋಟಲ್ ಅಮೌಂಟ್ ಎಷ್ಟೈತಿ? ಐದುನೂರ ನಲವತ್ತು ರೂಪಾಯಿದಾಗ ಮೂರು ಮಂದಿ ಹಂಚಿಕೆ ಮಾಡ್ಕೊಂಡಾರ. ಹಾಗಾದ್ರೆ ಟೋಟಲ್ ಪಾಲು ಎಷ್ಟೈತಿ ನೋಡ್ರಿ, ಎರಡು ನಾಲ್ಕು ಮೂರು ಏಳು ಏಳು ಎರಡು ಒಂಬತ್ತು. ಈ ಒಂಬತ್ತು ಪಾಲು ಅಂದ್ರೆ ಈ ಐದುನೂರ ನಲವತ್ತು ರೂಪಾಯಿ. ಈ ಒಂಬತ್ತು ಪಾಲು ಟೋಟಲ್ ಹೊಸು ಪಾಲು ಕೂಡಿಸಿದ್ರೆ ಎಷ್ಟಾಯ್ತು? ಒಂಬತ್ತು ಪಾಲು ಆಯ್ತು. ಈ ಒಂಬತ್ತು ಪಾಲು ಅಂದ್ರೆ ಐದುನೂರ ನಲವತ್ತು ರೂಪಾಯಿ. ಒಂಬತ್ತು ಎಷ್ಟಲೇ ಐವತ್ನಾಲ್ಕು ರೀ, ಒಂಬತ್ತಾರಲೇ ಐವತ್ನಾಲ್ಕು, ಒಂಬತ್ತಾರಲೇ ಐವತ್ನಾಲ್ಕು, ಇದೊಂದು ಜೀರೋ ಇದೆ, ಜೀರೋ. ಇಲ್ಲಿ ಅರವತ್ತರಲ್ಲೇ ಮ್ಯಾಚ್ ಆಯ್ತಾ? ಹಾಗಾದರೆ ನಮಗೆ ಯಾರ ಪಾಲು ಬೇಕಾಗೈತಿ? ಯಾರ ಪಾಲು ಕೇಳ್ಯಾರ ಅವರು?
ಬಾಮನ ಪಾಲ, ಬಾಮನ ಪಾಲ ಬಿ ಅಂದರೆ ಎಷ್ಟಿದೆ? ಮೂರು ಅನುಪಾತ ಐತಾ? ಮೂರು ಇಂಟು ಇಲ್ಲಿ ಎಷ್ಟರಲ್ಲಿ ಅರವತ್ತರಲ್ಲಿ ಮ್ಯಾಚ್ ಆಯ್ತಾ? ಇಲ್ಲಿ ಕೂಡ ಅರವತ್ತರಲ್ಲೇ ಮ್ಯಾಚ್ ಮಾಡಬೇಕು. ನೆಕ್ಸ್ಟ್ ನೋಡಿ, ಆರು ಮೂರಲೆ ಹದಿನೆಂಟು, ಇದೊಂದು ಜೀರೋ ಐತಿ, ಜೀರೋ, ನೂರ ಎಂಬತ್ತು ರೂಪಾಯಿ. ಹಾಗಾದರೆ ಬಾಮನ ಪಾಲ ಎಷ್ಟಾಗಿರ್ತದಪ್ಪ ಅಂದ್ರೆ ನೂರ ಎಂಬತ್ತು ರೂಪಾಯಿ ಆಗಿರ್ತೈತಿ. ಆಪ್ಷನ್ಸ್ ಬಿದಾಗೈತಿ, ಬಿ ರೈಟ್ ಆನ್ಸರ್. ಸರ್ ಹಾಗಾದ್ರೆ ರಾಮನ ಪಾಲ ಎಷ್ಟು ಅಂತೇಳಿ ನಿಮ್ಗೆ ಏನಾದ್ರೂ ಕ್ವಶನ್ಸ್ನ ಕೇಳಿದ್ನಪ್ಪ ಅಂದ್ರೆ ಅವಾಗ ನೀವೇನು ಮಾಡಬೇಕು, ರಾಮನ ಅನುಪಾತ ಎಷ್ಟೈತಿ? ಎರಡು ಐತೆ, ಎರಡು ಇಂಟು ಅರವತ್ತು ಮಾಡ್ಬೇಕು. ಅವಾಗ ಎಷ್ಟಾಕದ? ಆರು ಎರಡಲೆ ಹನ್ನೆರಡು, ಇದೊಂದು ಜೀರೋ ಐತಿ, ಜೀರೋ, ನೂರ ಇಪ್ಪತ್ತು ರೂಪಾಯಿ ರಾಮನ ಪಾಲ ಆಕಿತ್ತು. ಸರ್ ಶ್ಯಾಮನ ಪಾಲ, ಶ್ಯಾಮಂದ ಎಷ್ಟೈತಿ? ಅನುಪಾತ ನಾಲ್ಕು ಐತಿ, ನಾಲ್ಕು ಇಂಟು ಅರವತ್ತು, ಆರು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ನಾಲ್ಕು, ಇದೊಂದು ಜೀರೋ ಐತಿ, ಜೀರೋ, ಎರಡು ನೂರ ನಲ್ವತ್ತು. ಸರ್ ಇವೆಲ್ಲ ಅಮೌಂಟ್ ಕೂಡಿಸಿದ್ರೆ ಹೊಳ್ಳಿ ಐದುನೂರ ನಲ್ವತ್ತು ರೂಪಾಯಿ ಆಗುತ್ತಂತ ಚೆಕ್ ಮಾಡ್ರಿ ತೋರಿಸ್ರಿ ಅಂದ್ರೆ ಇಲ್ಲಿ ನೋಡ್ರಿ ನೂರ ಎಂಬತ್ತು ರೂಪಾಯಿ ಆಯ್ತಾ? ಯಾರ್ದಿದ್ದು? ಬಾಮಂದು. ನಂದು ಇಲ್ಲಿ ಶ್ಯಾಮನ್ ಕಂಡು ಹಿಡಿದೆ ಎಷ್ಟು? ಎರಡು ನೂರ ನಲ್ವತ್ತು ಬಂತು. ನೆಕ್ಸ್ಟ್ ಇವಂದು ಯಾರ್ದು? ನೂರ ಇಪ್ಪತ್ತು ಬಂತು. ಒಟ್ಟು ಕೂಡಿಸ್ರಿ ಇದನ್ನು, ಜೀರೋಕ್ಕೆ ಜೀರೋ, ಎಂಟು ನಾಲ್ಕು ಹನ್ನೆರಡು, ಹನ್ನೆರಡು ಒಂದು ಎರಡು ಎಷ್ಟಪ್ಪ ಅಂದ್ರೆ ಹದಿನಾಲ್ಕು, ಎರಡು ಒಂದು ಎರಡು ಒಂದು ಎರಡು ಮೂರು ಮೂರು ನಾಲ್ಕು, ಇದೊಂದು ಐದು, ಐದುನೂರ ನಲ್ವತ್ತಾಯ್ತಾ? ಐದುನೂರ ನಲ್ವತ್ತು ಬಂತಲ್ಲ. ಹಾಗಾದರೆ ಅಮೌಂಟು ಹೊಳ್ಳಿ ಪರ್ಫೆಕ್ಟಾಗಿ ಬರ್ತಿತ್ತಪ್ಪ ಅಂದರೆ ನಾವು ಕಂಡುಹಿಡಿದಿದ್ದು ಅಥವಾ ನಾವು ಮಾಡಿದ್ದು ಏನಾಗಿರ್ತದಪ್ಪ ಅಂದ್ರೆ ಸರಿಯಾಗಿರ್ತದೆ, ನಾವು ಅವರಿಗೆ ಸರಿಯಾಗಿ ಹಂಚಿಕೆ ಮಾಡಿದ್ದೀವಿ. ಇದು ಈ ಥರ ಕ್ವಶನ್ಸ್ನ ನಾವು ಬಿಡಿಸ್ಕೋಬೇಕು. ಓಕೆ, ನೆಕ್ಸ್ಟ್ ಕ್ವಶನ್ಸ್. ಈ ಥರ ಕ್ವಶನ್ಸ್ಗಳು ಸಾಕಷ್ಟು ಬಿಡಿಸಿದ್ದೀನಿ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿ ಅಲ್ಲ, ಯಾವುದು ಸರಿ ಅಲ್ಲ ಅಂತೇಳಿ ನಾವು ಕಂಡುಹಿಡಿಬೇಕಾಗ್ತದೆ. ಒಂದೊಂದನ್ನು ಚೆಕ್ ಮಾಡ್ಕೋಬೇಕಾಗ್ತದೆ, ಯಾವುದು ಸರಿ ಅಲ್ಲ. ನೋಡ್ರಿ, ಏಳು ಪ್ಲಸ್ ಎಂಟು ಪ್ಲಸ್ ಒಂಬತ್ತು is equal to ಇದನ್ನ ಎರಡು ಕೂಡ ನೀವು ಸಿಂಪ್ಲಿಫಿಕೇಶನ್ಸ್ ಮಾಡಿದಾಗ, ಎರಡು ಕೂಡ ಸಿಂಪ್ಲಿಫಿಕೇಶನ್ಸ್ ಮಾಡಿದಾಗ ಒಂದೇ ಬೆಲೆ ಬರ್ತಿತ್ತಪ್ಪ ಅಂದ್ರೆ ಇದು ಸರಿ, ಬರ್ಲಿಕ್ಕಪ್ಪ ಅಂದ್ರೆ ಸರಿ ಅಲ್ಲ ಅಂತೇಳಿ ನಾವು ಮಾಡ್ಬೇಕಾಗ್ತದೆ. ಈಗ ನೋಡ್ರಿ, ಏಳು ಪ್ಲಸ್ ಎಂಟು ಎಷ್ಟಪ್ಪ ಅಂದ್ರೆ ಇದು ಎಷ್ಟಾಯ್ತು? ಹದಿನೈದು ಆಯ್ತು. ಪ್ಲಸ್ ಒಂಬತ್ತು, ಹ್ಞೂ ಪ್ಲಸ್ ಒಂಬತ್ತು ಎಷ್ಟಾಗ್ತದೆ ಇದು? ಹದಿನೈದಕ್ಕೆ ಒಂದು ಐದು ಕೂಡಿಸಿದ್ರೆ ಇದು ಟೋಟಲ್ ಹದಿನೈದಕ್ಕೆ ಐದು ಕೂಡಿಸಿದ್ರೆ ಇಪ್ಪತ್ತು, ಮ್ಯಾಗಿಂದ ಒಂದು ನಾಲ್ಕು ಇಪ್ಪತ್ನಾಲ್ಕು ಆಗ್ತದೆ. ಹ್ಞೂ ಇಪ್ಪತ್ನಾಲ್ಕು ಆಗ್ತದ. ಇದು ಏಳಿದೆ ಆಲ್ರೆಡಿ, ಪ್ಲಸ್ ಸೇಮ್ ಇದು ಎಂಟು ಒಂಬತ್ತಿದೆ, ಹದಿನಾರು ಒಂದು, ಇದು ಹದಿನೇಳು ಆಗ್ತದ, ಹದಿನೇಳು ಆಗ್ತದ. ಹ್ಞೂ ಇಲ್ಲಿ ಹದಿನೇಳಕ್ಕೆ ಮೂರು ಕೂಡಿಸಿದ್ರೆ ಇಪ್ಪತ್ತು ಹಾಕದ, ಮ್ಯಾಗಿನ ನಾಲ್ಕು ಹಾಕದ, ಇಪ್ಪತ್ನಾಲ್ಕು ಹಾಕದ. ಇವು ಎರಡು ಏನಾಗ್ತಪ್ಪ ಅಂದ್ರೆ ಇದನ್ನು ಇಪ್ಪತ್ನಾಲ್ಕು, ಇದನ್ನು ಇಪ್ಪತ್ನಾಲ್ಕು ಅಂತೂ ಅದು ಸರಿ ಆಯಿತು. ನಮ್ಗೆ ಯಾವುದು ಸರಿ ಅಲ್ಲ ಅಂತ ಕ್ವಶನ್ಸ್ ಕೇಳೋಣ. ಏಳೆಂಟ್ಲೆ ಐವತ್ತ ಆರು, ಇಲ್ಲಿ ಮತ್ತೆ ಎಂಟು ಇದೆ, ಒಂಬತ್ತು. ನೆಕ್ಸ್ಟ್ ಎಂಟೊಂಬತ್ತಲೆ ಇದು ಎಪ್ಪತ್ತೆರಡು ಅದ, ಇಂಟು ಎಷ್ಟಿದೆಯಪ್ಪ ಅಂದ್ರೆ ಏಳು ಇದೆ. ಚೆಕ್ ಮಾಡ್ರಿ ಇದನ್ನು, ಏನಾಗ್ತದೆ? ಐವತ್ತಾರು ಇಂಟು ಒಂಬತ್ತನ್ನ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ, ಒಂಬತ್ತಾರಲೆ ಎಷ್ಟಪ್ಪ ಅಂದ್ರೆ ಐವತ್ನಾಲ್ಕು, ಐದು ಕೈಲ ಹ್ಞೂ ಒಂಬತ್ತಾರಲೆ ಐವತ್ನಾಲ್ಕು, ಹಾಂ ಒಂಬತ್ತೈದಲೆ ನಲವತ್ತೈದು, ನಲವತ್ತೈದು ಒಂದು ಐದು ಎಷ್ಟಪ್ಪ ಅಂದ್ರೆ ಐವತ್ತು, ಐದುನೂರ ನಾಲ್ಕು ಅಂತಿದೆ. ನೆಕ್ಸ್ಟ್ ಏಳು ಎರಡಲೆ ಎಷ್ಟಪ್ಪ ಅಂದ್ರೆ ಹದಿನಾಲ್ಕು, ಏಳು ಎರಡಲೆ ಹದಿನಾಲ್ಕು ಒಂದು ಕೈಲ, ಏಳು ಏಳು ನಲವತ್ತೊಂಬತ್ತು ಒಂದು ಐವತ್ತು, ಐದುನೂರ ನಾಲ್ಕು. ಹಾಗಾದರೆ ಒಂದನೇದು ಸರಿ ಆಯಿತು, ಎರಡನೇದು ಸರಿ ಆಯಿತು, ಎರಡು ಏನಾದವಪ್ಪ ಅಂದ್ರೆ ಈಕ್ವಲ್ ಅದು ಬಿಡ್ರಿ. ಇನ್ನು ನೆಕ್ಸ್ಟ್ ಸಂಖ್ಯೆಗಳು ಅವೇ ಸಂಖ್ಯೆಗಳಿದ್ದಪ್ಪ ಅಂದ್ರೆ ಚೇಂಜಸ್ಗಳಾಗ್ತವೆ. ಇಲ್ಲಿ ನೋಡ್ರಿ, ಫಸ್ಟಿಗೆ ಗುಣಾಕಾರ ಮಾಡ್ಬೇಕು. ಎಂಟೊಂಬತ್ತಲಿ ಎಷ್ಟಪ್ಪ ಅಂದ್ರೆ ಎಪ್ಪತ್ತ ಎರಡು, ಎಪ್ಪತ್ತೆರಡು ಪ್ಲಸ್ ಇದೊಂದು ಏಳು ಇದೆ, ಎಪ್ಪತ್ತೆರಡಕ್ಕೆ ಏಳು ಕೂಡಿಸಿದ್ರೆ ಎಪ್ಪತ್ತೊಂಬತ್ತು ಆಯ್ತದ. ನೆಕ್ಸ್ಟ್ ಇದನ್ನು ಕೂಡಿಸ್ಬೇಕು ಮೊದಲು. ಏಳು ಎಂಟು ಏಳು ಎಂಟು ಎಷ್ಟು ಕೂಡಿಸ್ರಿ ಇದನ್ನು ಮೊದಲು ಬ್ರಾಕೆಟ್ಗಳನ್ನು ಬಿಡಿಸ್ಬೇಕು. ಹದಿನೈದು ಎಂಟು ಹಾಂ ಏಳು ಪ್ಲಸ್ ಇದು ಒಂಬತ್ತು ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಹದಿನೈದು ಆಯ್ತಾ. ಇದು ಏಳು ಏಳು ಸಾರಿ ಹದಿನೈದು ಅಂತೆ ನೋಡಿ, ಏಳು ಏಳು ಹದಿನಾಲ್ಕು ಮ್ಯಾಗೊಂದು ಎರಡು ಎಕ್ಸ್ಟ್ರಾ ಇದು ಹದಿನಾರು ಆಯ್ತದು. ಹ್ಞೂ ಇದನ್ನು ಮಲ್ಟಿಪ್ಷನ್ಸ್ನ ಮಾಡ್ಬೇಕು. ಈಗ ಮಲ್ಟಿಪ್ಷನ್ಸ್ ಮಾಡಿದಾಗ ಇಲ್ಲಿ ಎಪ್ಪತ್ತೊಂಬತ್ತು ಬಂದಿದೆ, ಇದು ಎಪ್ಪತ್ತೊಂಬತ್ತು ಹಾಕೋದನ್ನ ಆಗೋದಿಲ್ಲ. ಯಾಕಪ್ಪ ಅಂದ್ರೆ ಇದನ್ನ ಇದನ್ನ ಮತ್ತೇನು ಮಾಡೋಕೆ ಈಗ ಸದ್ಯ ಗುಣಿಸ್ಬೇಕು. ಗುಣಿಸಿದಾಗ ಏನಾಗ್ತದಪ್ಪ ಅಂದ್ರೆ ಹದಿನಾರು ಇಂಟು ಹದಿನೈದು ಮಲ್ಟಿಪ್ಷನ್ಸ್ ಮಾಡಿದ್ರೆ ಎಪ್ಪತ್ತೊಂಬತ್ತಂತೂ ಬರಂಗಿಲ್ಲ. ಹಾಗಾದ್ರೆ ಇದೇ ರೈಟ್ ಆನ್ಸರ್ ಆಗ್ತದೆ. ಬೇಕಾದ್ರೆ ಇದನ್ನು ಒಂದು ಚೆಕ್ ಮಾಡ್ಕೊಂಬಂದ್ಬಿಡಮ್ರಿ. ಚೆಕ್ ಮಾಡಿದಾಗ ಇದು ಆನ್ಸರ್ ಎಷ್ಟು ಬರ್ತದೆ. ಇಲ್ಲಿ ಏಳು ಹ್ಞೂ ಏಳು ಎಂಟು ಎಂಟು ಪ್ಲಸ್ ಒಂಬತ್ತನ್ನು ಕೂಡಿಸಿ ಎಂಟು ಎಂಟು ಹದಿನಾರು ಒಂದು ಇದೇನಾಗಿರ್ತದಪ್ಪ ಅಂದ್ರೆ ಹದಿನೇಳು ಆಗ್ತದೆ. ಹ್ಞೂ ಹದಿನೇಳು ಏಳೆ ಮಲ್ಟಿಪ್ಷನ್ಸ್ನ ಮಾಡಿರಿ. ನೆಕ್ಸ್ಟ್ ಇದನ್ನು ಎರಡು ಮಲ್ಟಿಪ್ಷನ್ಸ್ ಮಾಡಿದಾಗ ಸೇಮ್ ಬರ್ತದೆ. ಏಳು ಎಂಟ್ಲೆ ಎಷ್ಟಪ್ಪ ಅಂದ್ರೆ ಇದು ಐವತ್ತಾರು ಪ್ಲಸ್ ಎಂಟೊಂಬತ್ತಲೆ ಇದು ಎಷ್ಟಪ್ಪ ಅಂದ್ರೆ ಎಪ್ಪತ್ತ ಎರಡು. ಸೊ ಸಾರಿ ಏಳೊಂಬತ್ತಲೆ ಐತದ. ಏಳೊಂಬತ್ತಲೆ ಎಷ್ಟಪ್ಪ ಅಂದ್ರೆ ಅರವತ್ತ ಮೂರು, ಏಳೊಂಬತ್ತಲೆ ಅರವತ್ತ್ಮೂರು ಕೂಡಿಸ್ರಿ. ಆರು ಮೂರು ಕೂಡಿಸಿದ್ರೆ ಒಂಬತ್ತು, ಆರು ಐದು ಕೂಡಿಸಿದ್ರೆ ಹನ್ನೊಂದು, ನೂರ ಹತ್ತೊಂಬತ್ತು ಆಯ್ತದೆ. ಹ್ಞೂ ಹದಿನೇಳು ಏಳೆ ನೂರ ಹತ್ತೊಂಬತ್ತು ಅಂತೇಳಿ ಇದನ್ನು ಕರಿತೀವಿ. ಇದನ್ನು ಈಕ್ವಲ್ ಆಯಿತು. ಬಟ್ ಇದು ಏನಾಗಲಿಲ್ಲಪ್ಪ ಅಂದ್ರೆ not equal ಆಯಿತು. ಹಾಗಾದ್ರೆ ಯಾವುದು ಸರಿ ಅಲ್ಲ ಅಂತ ಕ್ವಶನ್ಸ್ ಹಾಕಿದಾಗ ಸಿ ಸರಿ ಅಲ್ಲ. ಈ ಥರ ನೀವು ಎಲ್ಲನೂ ಮಾಡ್ಬೇಕಂತಲ್ಲ, ನಾನು ನಿಮ್ಗೆ ಎಲ್ಲವೂ ಕೂಡ ಮಾಡಿ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಹೇಳಿದ್ದೀನಿ. ನೀವು ಒಂದು ಎರಡು ಚೆಕ್ ಮಾಡಿದಾಗ ನಿಮ್ಗೆ ಗೊತ್ತಾಗ್ಬಿಡ್ತದೆ. ನೆಕ್ಸ್ಟ್ ಕ್ವಶನ್ಸ್, ಈ ಕ್ವಶನ್ಸ್ನ ನಾವು ಯಾವ ಥರ ಬಿಡಿಸ್ಕೋಬೇಕು ನೋಡ್ರಿ. ಒಂದು ಕಾರು ಆರು ಗಂಟೆಗಳಲ್ಲಿ ಮುನ್ನೂರ ತೊಂಬತ್ತೊಂಬತ್ತು ಏನಾಗ್ತದಪ್ಪ ಅಂದ್ರೆ ಆ ಕಿಲೋಮೀಟರ್ ದೂರ ಚಲಿಸುತ್ತದೆ. ಹಾಗಾದ್ರೆ ಹದಿಮೂರು ನೂರ ಮೂವತ್ತು ಕಿಲೋಮೀಟರ್ ದೂರ ಚಲಿಸಲು ಬೇಕಾದ ಸಮಯ ಎಷ್ಟು ಅಂತೇಳಿ ಈ ಥರ ಕೇಳಿದಾಗ ನಾವು ಪಟ್ಟಣ ನಮ್ಮ ವಿಚಾರ ಏನಾಗ್ತದಪ್ಪ ಅಂದ್ರೆ ವಿದ್ಯಾರ್ಥಿಗಳ ಒಳಗಡೆ ಸರ್ ಆರು ಗಂಟೆಗಳಲ್ಲಿ ಮುನ್ನೂರ ತೊಂಬತ್ತೊಂಬತ್ತು ಹೊಂಟದಂದ್ರೆ ನಾವೇನು ಮಾಡಿಬಿಡ್ತಾರೆ ಅಂದ್ರೆ ಮುನ್ನೂರ ತೊಂಬತ್ತೊಂಬತ್ತನ ಅಂದ್ರೆ ಒಂದು ಗಂಟೆಗೆ ಎಷ್ಟು ಹೋಗ್ತತಿ ಅಂತ ಕಂಡು ಹಿಡ್ಕೋಬೇಕಂದ್ರೆ ಆರಲ್ಲೇ ಭಾಗಾಕಾರ ಮಾಡಿಬಿಡ್ತಾರೆ. ಅಂದರೆ ಮುನ್ನೂರು ನಾಲ್ಕುನೂರು ತಪ್ಪಂದ್ರೆ ಆರು ನಾಲ್ಕಲೆ ಇಪ್ಪತ್ನಾಲ್ಕು ಡೈರೆಕ್ಟಾಗಿ ಇಷ್ಟು ನಾವು ಆನ್ಸರ್ ಮಾಡ್ಕೊಂಡ್ಬಿಡ್ತಿದ್ದೇವೆ, ಒಂದು ತಾಸಿಗೆ ಇಷ್ಟು ಹೋಯ್ತು ಇದು ಅಂತೇಳಿ. ಬಟ್ ಒಂದು ತಾಸು ಆರು ಗಂಟೆಗೆ ಎಷ್ಟು ಹೋಯ್ತು, ಒಂದು ತಾಸಿಗೆ ಎಷ್ಟು ಕಿಲೋಮೀಟ್ರ್ ಹೋಯ್ತು ಅಂತೇಳಿ ಕಂಡುಹಿಡಿಯಾಕ ನಾವೇನು ಮಾಡ್ತೀವಪ್ಪ ಅಂದರೆ ಭಾಗಾಕಾರ ಮಾಡ್ಕೊತ ಬಂದ್ಬಿಡ್ತೀವಿ. ಆರು ಮಗ್ಯಾಗ ಆರು ಆರ್ಲೆ ಎಷ್ಟಪ್ಪ ಅಂದ್ರೆ ಮೂವತ್ತ ಆರು, ಮೂವತ್ತೊಂಬತ್ತರ ಮೂವತ್ತಾರು ಹೋದ್ರೆ ಮೂರು ಉಳಿತದೆ. ನೆಕ್ಸ್ಟ್ ಇಲ್ಲಿ ಒಂಬತ್ತಿದೆ, ಮತ್ತೆ ಆರು ಆರ್ಲೆ ಮೂವತ್ತ ಆರು, ನೆಕ್ಸ್ಟ್ ಮೂವತ್ತೊಂಬತ್ತು ಮೂವತ್ತಾರು ಹೋದ್ರೆ ಮತ್ತೆ ಮೂರು ಉಳಿತದೆ. ಇಲ್ಲಿ ಒಂದು ಪಾಯಿಂಟ್ ಕೊಟ್ರೆ ಜೀರೋ ಬರ್ತದೆ, ಆರು ಐದಲೆ ಮೂವತ್ತು ಅಂದರೆ ಅರವತ್ತಾರು ಪಾಯಿಂಟ್ ಐದು ಕಿಲೋಮೀಟರ್ ಅಂದ್ರೆ ಅರವತ್ತಾರೂವರೆ ಕಿಲೋಮೀಟ್ರ್ ಅದು ಏನಾಗ್ತದಪ್ಪ ಅಂದ್ರೆ ಒಂದು ಗಂಟೆಗೆ ಚಲಿಸ್ತದೆ. ಒಂದು ಗಂಟೆಗೆ ಅರವತ್ತಾರೂವರೆ ಕಿಲೋಮೀಟರ್ ಚಲಿಸ್ತಪ್ಪ ಅಂತ ಇಲ್ಲಿ ಹದಿಮೂರು ನೂರ ಮೂವತ್ತು ಕಿಲೋಮೀಟರ್ ಚಲಿಸದ. ಹಾಗಾದ್ರೆ ಹದಿಮೂರು ನೂರ ಮೂವತ್ತಕ್ಕೆ ಡಿವೈಡೆಡ್ ಬೈ ನಾವೇನು ಮಾಡಕ್ಕಪ್ಪ ಅಂದ್ರೆ ಈ ಅರವತ್ತಾರು ಪಾಯಿಂಟ್ ಐದು ಕಿಲೋಮೀಟರ್ನ ಹಾಕಿದಪ್ಪ ಅಂದ್ರೆ ಎಷ್ಟು ಗಂಟೆಗೆ ಹೋಗ್ತೀವಿ? ಒಂದು ಗಂಟೆಗೆ ಅರವತ್ತಾರು ಪಾಯಿಂಟ್ ಐದು ಕಿಲೋಮೀಟರ್ ಸ್ವಲ್ಪ ಹದಿಮೂರು ನೂರು ಕಿಲೋಮೀಟರ್ನ ಎಷ್ಟು ತಾಸನ್ನ ಹೋಗ್ತೀವಿ ಅನ್ನೋಕೆ ನಾವು ಕಂಡುಹಿಡಿಬೇಕಾಗ್ತದೆ. ಇಲ್ಲಿ ಒಂದು ಸ್ಥಾನ ಪಾಯಿಂಟ್ ಇಲ್ಲಿದೆ, ಒಂದು ಸ್ಥಾನ ಇಲ್ಲಿ ಪಾಯಿಂಟ್ ಇದೆಯಪ್ಪ ಅಂದ್ರೆ ಈ ಹದಿಮೂರು ನೂರ ಮೂವತ್ತನ್ನ ಒಳ್ಳೆ ಬರ್ಕೋತೀನಿ ನಾನು, ಡಿವೈಡೆಡ್ ಬೈ ಇಲ್ಲಿ ಒಂದು ಸೊನ್ನೆನ ಎಕ್ಸ್ಟ್ರಾ ಹಾಕ್ತೀನಿ. ಯಾಕಪ್ಪ ಅಂದ್ರೆ ಇಲ್ಲಿ ಅರವತ್ತಾರು ಆರುನೂರ ಅರವತ್ತ ಐದನ್ನ ಫುಲ್ ಸಂಖ್ಯೆನ ಬರ್ಕೊಂಡ್ಬಿಡ್ತೀನಿ. ಬರ್ಕೊಂಡಾಗ ಒಂದು ಸ್ಥಾನನ ನಾನೇನು ಮಾಡ್ತೀನಿ, ಈ ಪಾಯಿಂಟ್ನ ಈ ಪಾಯಿಂಟ್ ಇದ್ದಿದ್ದನ್ನ ಮುಂದಕ್ಕೆ ಚಲಿಸಿದ್ದೀನಿ ಅಂದ್ರೆ ಒಂದು ಸಂಖ್ಯೆನ ಅಲ್ಲಿ ನಾನು ಜಾಸ್ತಿ ಬರ್ಕೋಬೇಕಾಗ್ತದೆ. ಇಲ್ಲಿ ಒಂದು ಸ್ಥಾನನ ಪಾಯಿಂಟ್ನ ಪೂರ್ತಿ ಬರ್ಕೊಂಡಿದ್ದಕ್ಕೆ ನಾ ಇಲ್ಲೊಂದು ಸಂಖ್ಯೆನ ಏನು ಮಾಡೋದು, ಜೀರೋನ ಏನು ಮಾಡಕ್ಕಪ್ಪ ಅಂದ್ರೆ ಅಡಿಷನ್ಸ್ನ ಮಾಡ್ಬೇಕಾಗ್ತದೆ. ಮಾಡಿ ಈಗ ಕರ್ತಾ ಹೊಡೀರಿ. ಇದನ್ನು ಆರುನೂರ ಅರವತ್ತೈದು ಅಂತ ತಗೊಳ್ರಿ. ಆರುನೂರ ಅರವತ್ತೈದು ಒಂದಲೇ ಆರುನೂರ ಅರವತ್ತೈದು, ಆರುನೂರ ಐವತ್ತ ಎರಡಲೇ ಹದಿಮೂರು ನೂರ ಮೂವತ್ತು. ಇದೊಂದು ಜೀರೋ ಇದೆ, ಏನಾಗ್ತದಪ್ಪ ಅಂದ್ರೆ ಜೀರೋ. ಹ್ಞೂ ಟೋಟಲ್ ಆಗಿ ಇದೊಂದು ಆರುನೂರು ಹದಿಮೂರು ನೂರ ಮೂವತ್ತು ಬರ್ತದೆ. ಹ್ಞೂ ಹೀಗಾಗಿ ಟೋಟಲ್ ಎಷ್ಟು ತಾಸು ಆಯ್ತಪ್ಪ ಅಂದ್ರೆ ಇಪ್ಪತ್ತು ಗಂಟೆಗಳೇನಾಗ್ತದಪ್ಪ ಅಂದ್ರೆ ಅದು ಸಮಯನ ತೆಗೆದುಕೊಳ್ತದೆ. ಹದಿಮೂರು ನೂರ ಮೂವತ್ತು, ಇದೊಂದು ಜೀರೋ, ಇದೊಂದು ಜೀರೋ, ಇಲ್ಲಿ ಆಲ್ಮೋಸ್ಟ್ ಮೊದಲೇ ಏನಾಗಿರ್ತದಪ್ಪ ಅಂದ್ರೆ ಹೋಗಿರ್ತದೆ. ಇದು ಏನಾಗ್ತದಪ್ಪ ಅಂದ್ರೆ ಸಂಪೂರ್ಣವಾಗಿ ನಮಗೆ ಭಾಗಾಕಾರ ಆಗ್ತದೆ. ಇಲ್ಲಿಕಪ್ಪ ಅಂದ್ರೆ ಅರವತ್ತಾರು ಪಾಯಿಂಟ್ ಐದು ಐತಲ್ಲ, ಇದು ಅರವತ್ತಾರು ಪಾಯಿಂಟ್ ಐದು ಒಂದ್ಲೇ ಒಂದ್ಲೇ ಇದು ಏನಾಗ್ತದಪ್ಪ ಅಂದ್ರೆ ಇಪ್ಪತ್ತರಲ್ಲೇ ಏನಾಗ್ತದಪ್ಪ ಅಂದ್ರೆ ಇದು ನಮ್ಗೆ ಭಾಗಾಕಾರ ಆಗ್ತದೆ. ನೀವು ಇಲ್ಲಾದ್ರೂ ಮಾಡ್ಕೋಬೋದು ಅಥವಾ ಪಾಯಿಂಟ್ನ ಮುಂದಕ್ಕೆ ಚಲಿಸಾದ್ರೂ ಮಾಡ್ಕೊಡ್ರಿ. ಟೋಟಲ್ ಆಗಿ ನಮಗದು ಇಪ್ಪತ್ತು ಗಂಟೆಗಳೇನಾಗ್ತದಪ್ಪ ಅಂದ್ರೆ ಆನ್ಸರು ಬರ್ತದೆ. ಇಪ್ಪತ್ತು ಗಂಟೆಗಳು ಸಮಯ ತೆಗೆದುಕೊಳ್ಳುತ್ತದೆ. ಓಕೆ, ನೆಕ್ಸ್ಟ್ ಕ್ವಶನ್ಸ್. ಇಲ್ಲಿ ನೋಡ್ರಿ, ಏಳು ಮೂರು ಒಂಬತ್ತು ಜೀರೋ ಮತ್ತು ಐದು ಅಂಕೆಗಳನ್ನು ಒಮ್ಮೆ ಮಾತ್ರ ಬಳಸಿ ಅತ್ಯಂತ ದೊಡ್ಡ ಮತ್ತು ಚಿಕ್ಕ ಐದು ಅಂಕಿಯ ಸಂಖ್ಯೆಗಳನ್ನು ರೂಪಿಸಿ ಅವುಗಳ ಮೊತ್ತದ ಮೂರನೇ ಒಂದು ಭಾಗ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದ್ರು. ನೋಡ್ರಿ, ಬರೇ ಡೈರೆಕ್ಟಾಗಿ ನೇರವಾಗಿ ಕ್ವಶನ್ಸ್ನ ಕೇಳಿ ನಮ್ಗೆ ಆನ್ಸರ್ನ ಕೇಳಿಲ್ಲ ಅವರು. ಬದಲಾಗಿ ಏನು ಮಾಡಿದಾರಪ್ಪ ಅಂದ್ರೆ ಏಳು ಮೂರು ಒಂಬತ್ತು ಜೀರೋ ಮತ್ತು ಐದು ಅಂಕೆಗಳನ್ನು ಒಮ್ಮೆ ಮಾತ್ರ ಬಳಸಿ ಅತ್ಯಂತ ದೊಡ್ಡ ಮತ್ತು ಚಿಕ್ಕ ಐದು ಅಂಕೆಯ ಸಂಖ್ಯೆಗಳನ್ನು ರೂಪಿಸಿರತ್ತೆ. ಮೊದಲು ಮೊದಲು ದೊಡ್ಡ ಸಂಖ್ಯೆಗಳನ್ನು ಬರ್ಕೊಳ್ಳಿ. ದೊಡ್ಡ ಸಂಖ್ಯೆ ಅಂದ್ರೆ ಫಸ್ಟಿಗೆ ಇಲ್ಲಿ ಒಂಬತ್ತಿದೆ, ಒಂಬತ್ತು, ನೆಕ್ಸ್ಟ್ ಏಳು, ನೆಕ್ಸ್ಟ್ ಐದು, ಮೂರು, ಜೀರೋ. ಇವು ಅತ್ಯಂತ ದೊಡ್ಡ ಸಂಖ್ಯೆಗಳು. ಇನ್ನು ಅತ್ಯಂತ ಚಿಕ್ಕ ಸಂಖ್ಯೆಯನ್ನು ಬರ್ಕೋಬೇಕಪ್ಪ ಅಂದ್ರೆ ಅದ್ರಾಗ ಅತ್ಯಂತ ಚಿಕ್ಕ ಸಂಖ್ಯೆ ಮೂರು, ಮೂರಾದ್ಮೇಲೆ ಜೀರೋ, ಐದು, ನೆಕ್ಸ್ಟ್ ಏಳು, ಒಂಬತ್ತು, ಇದು ಅತ್ಯಂತ ಚಿಕ್ಕ ಸಂಖ್ಯೆ. ಬರ್ಕೊಂಡಾದ್ಮೇಲೆ ಸಂಖ್ಯೆಗಳನ್ನು ರೂಪಿಸಿ ಅವುಗಳ ಮೊತ್ತದ ಮೂರನೇ ಒಂದು ಭಾಗ, ಅವುಗಳ ಮೊತ್ತ ಮೊತ್ತ ಅಂದಾಗ ಕೂಡಿಸ್ರಿ. ಒಂಬತ್ತಕ್ಕೆ ಒಂಬತ್ತು, ಏಳು ಮೂರು ಹತ್ತು, ಐದು ಐದು ಹತ್ತು, ಒಂದು ಹನ್ನೊಂದು, ಏಳು ಒಂದು ಎಂಟು, ಒಂಬತ್ತು ಒಂದು ಮೂರು ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ ಹನ್ನೆರಡು ಅಂತ ತಿಳ್ಕೊತೀವಿ. ಇದು ಎಷ್ಟಾಯಿತು? ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ, ಬಿಡಿ ಹತ್ತು ನೂರು ಸಾವಿರ ಹತ್ತು ಸಾವಿರ ಲಕ್ಷ, ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ಒಂದುನೂರ ಒಂಬತ್ತಾಯಿತು. ಅವುಗಳ ಮೊತ್ತದ ಮೂರನೆಯ ಒಂದು ಭಾಗ ಎಷ್ಟು ಅಂತ ಕ್ವಶನ್ಸ್. ಮೂರನೇ ಒಂದು ಭಾಗ ಅಂದರೆ ಇಷ್ಟು ಅಮೌಂಟ್ ಐತಿ, ಇದ್ರ ಒಳಗಡೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ಒಂದು ನೂರ ಒಂಬತ್ತು, ಇದರ ಮೂರನೇ ಒಂದು ಭಾಗ ಕಂಡು ಹಿಡೀರಿಯಪ್ಪ ಅಂತಂದಾಗ ಮೂರನೇ ಭಾಗಿಸಿಬಿಡ್ರಿ ಅದನ್ನು. ಹ್ಞೂ ಇಲ್ಲಿ ಇವು ಕೂಡ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ಒಂದು ನೂರ ಒಂಬತ್ತನ್ನು ನೀವು ಮೂರನೇ ಭಾಗಾಕಾರ ಮಾಡಿಬಿಡ್ರಿ. ಭಾಗಲಬ್ಧ ಏನು ಬರ್ತದೆ ಅದು ಮೂರನೇ ಒಂದು ಭಾಗ ಆಗಿರ್ತದೆ. ಮೂರನೇ ಮೂರು ನಾಲ್ಕಲೇ ಎಷ್ಟಪ್ಪ ಅಂದ್ರೆ ಹನ್ನೆರಡು. ಹ್ಞೂ ಹನ್ನೆರಡು ಹನ್ನೆರಡು ಜೀರೋ ಎಂಟು ಉಳಿತದೆ. ನೆಕ್ಸ್ಟ್ ಮೂರು ಎರಡಲೇ ಎಷ್ಟಪ್ಪ ಅಂದ್ರೆ ಆರು, ಎಂಟರಾಗ ಆರು ಹೋದ್ರೆ ಎಷ್ಟಪ್ಪ ಅಂದ್ರೆ ಎರಡು ಉಳಿತದೆ. ಹ್ಞೂ ನಾಲ್ಕು ಎರಡು ಇರ್ಬೇಕು ಫಸ್ಟಿಗೆ. ನೆಕ್ಸ್ಟ್ ಒಂದನ್ನು ಇಳಿಸ್ಕೋರಿ, ಮೂರು ಏಳೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತ ಒಂದು, ಮೂರು ಏಳೆ ಇಪ್ಪತ್ತ ಒಂದು. ಇಲ್ಲಿ ಮೂರಿದೆ, ಇದು ಆಪ್ಷನ್ಸ್ ಹೋಯ್ತು. ಇಲ್ಲಿ ಮೂರಿದೆ, ಇದು ಆಪ್ಷನ್ಸ್ ಹೋಯ್ತು. ಇಲ್ಲಿ ನಾಲ್ಕು ಎರಡು ಏಳು ಬರ್ಬೇಕು ಈಗ. ನೆಕ್ಸ್ಟ್ ಇಪ್ಪತ್ತೊಂದರಾಗ ಇಪ್ಪತ್ತೊಂದು ಹೋದ್ರೆ ಜೀರೋ, ಇಲ್ಲಿ ಜೀರೋ ಇದೆ, ಜೀರೋನ ಹಾಗೆ ಇಲ್ಲಿ ಇಳಿಸ್ಕೊಂಡಿದ್ದೀನಿ. ಹ್ಞೂ ಆ ಜೀರೋನ ಇಳಿಸ್ಕೊಂಡಿದ್ದೀನಪ್ಪ ಅಂದ್ರೆ ಇಲ್ಲಿ ಜೀರೋನ ನಾನು ಕೊಡಬೇಕು. ಒಂಬತ್ತು ಏನಾಗ್ತದಪ್ಪ ಅಂದ್ರೆ ನೆಕ್ಸ್ಟ್ ನಂಬರ್ ಇಳ್ತದೆ. ಮೂರು ಮೂರ್ಲೆ ಏನಾಗ್ತದಪ್ಪ ಅಂದ್ರೆ ಒಂಬತ್ತು. Three zero four two seven. Next zero three zero three ಇರುವಂಥ ಆಪ್ಷನ್ಸ್ ಎಲ್ಲಿದೆ? ಇಲ್ಲಿದೆ. ಹಾಗಾದರೆ ನಲವತ್ತ ಎರಡು ಸಾವಿರದ ಏಳ್ನೂರ ಮೂರು ಇದು ಮೂರನೆಯ ಒಂದು ಭಾಗ. ಒಂದು ವೇಳೆ ಇದನ್ನು ನಲವತ್ತೆರಡು ಸಾವಿರದ ಏಳ್ನೂರ ಮೂರನ್ನ ಹೊಳ್ಳಿ ಇಂಟು ತ್ರೀ ಹೊಡೆದಾಗ ಇದು ಇಷ್ಟು ಬರ್ಬೇಕು. ಬಂತಪ್ಪ ಅಂದ್ರೆ ನಮ್ಗೇನಾಗ್ತದಪ್ಪ ಅಂದ್ರೆ ಮೂರನೇ ಒಂದು ಭಾಗ ಕರೆಕ್ಟ್ ಇದೆಯಲ್ಲ ಅನ್ನೋದು ಗೊತ್ತಾಗ್ತದೆ. ಬೇಕಾದ್ರೆ ಅದೊಂದು ಚೆಕ್ ಮಾಡ್ಕೊಂಬಿಡ್ರಿ. ಯಾವ ಥರಪ್ಪ ಅಂದ್ರೆ ಸೇಮ್ ಗುಣಾಕಾರ ಮಾಡ್ಬಿಡ್ದು ಅಷ್ಟೇ. ನಲವತ್ತ ಎರಡು ಸಾವಿರದ ಏಳ್ನೂರ ಮೂರು ಇಂಟು ಏನು ಮಾಡಕ್ಕಪ್ಪ ಅಂದ್ರೆ ತ್ರೀ. ನೆಕ್ಸ್ಟ್ ಮೂರು ಮೂರಲೆ ಒಂಬತ್ತು, ಮೂರು ಜೀರೋಲೆ ಜೀರೋ, ಮೂರು ಏಳೆ ಇಪ್ಪತ್ತೊಂದು, ಮೂರು ಮೂರು ಏಳೆ ಆರು, ಆರು ಒಂದೆರಡು ಎಷ್ಟಪ್ಪ ಅಂದ್ರೆ ಹಾಂ ಎಂಟು, ಹೌದಾ? ಏ ಸಾರಿ, ಇಲ್ಲಿ ಮೂರು ಏಳೆ ಇಪ್ಪತ್ತ ಒಂದು, ಮೂರು ಮೂರಲೆ ಒಂಬತ್ತು, ಮೂರು ಜೀರೋಲೆ ಜೀರೋ, ಮೂರು ಏಳೆ ಇಪ್ಪತ್ತ ಒಂದು, ಮೂರು ಎರಡಲೆ ಆರು, ಆರು ಎರಡು ಎಂಟು, ಮೂರು ನಾಲ್ಕಲೆ ಹನ್ನೆರಡು ಬಂತಲ್ಲ. ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ಒಂದು ನೂರ ಒಂಬತ್ತು ಬಂತಲ್ಲ. ಹಾಗಾದರೆ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರದ ಒಂದು ನೂರ ಒಂಬತ್ತು ಬಂತಪ್ಪ ಅಂದ್ರೆ ನಾವು ಮಾಡಿದಂಥ ಲೆಕ್ಕ ಕರೆಕ್ಟಾಗಿ ಇರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಈ ಸಂಖ್ಯೆಗಳ ನಂತರದ ಸಾಲು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಈ ಸಂಖ್ಯೆಗಳ ನಂತರದ ಸಾಲು ಸಾಲು ಯಾವುದು? ಇಲ್ಲಿ ಏನಿದೆಯಪ್ಪ ಅಂದ್ರೆ ಮೂರು ಒಂಬತ್ತು ಇಪ್ಪತ್ತೇಳು ಇದೆ, ನಾಲ್ಕು ಹದಿನಾರು ಅರವತ್ನಾಲ್ಕು ಇದೆ, ಐದು ಇಪ್ಪತ್ತೈದು ನೂರ ಇಪ್ಪತ್ತೈದು. ಸಂಖ್ಯೆಗಳು ನೋಡಿದ ತಕ್ಷಣ ಗೊತ್ತಾಯ್ತು, ಇದು ಮೂರಿದೆ, ಮೂರರ ವರ್ಗ, ಇದು ಮೂರರ ಘನ, ಇದು ನಾಲ್ಕಿದೆ, ನಾಲ್ಕರ ವರ್ಗ ನಾಲ್ಕರ ಘನ, ಐದಿದೆ, ಐದರ ಗ ಐದರ ವರ್ಗ ಐದರ ಘನ. ನೆಕ್ಸ್ಟ್ ಆರು ಬೇಕು, ಆರರ ವರ್ಗ ಮೂವತ್ತಾರು, ಆರರ ಘನ ಎಷ್ಟಪ್ಪ ಅಂದ್ರೆ ಎರಡು ನೂರ ಹದಿನಾರು, ಆರು ಮೂವತ್ತಾರು ಎರಡು ನೂರ ಹದಿನಾರು, ಆರು ಮೂವತ್ತಾರು ಎರಡು ನೂರ ಹದಿನಾರು ಎಲ್ಲಿದೆಯಪ್ಪ ಅಂದ್ರೆ ಆಪ್ಷನ್ಸ್ ಬಿದಲ್ಲಿದೆ ನೋಡ್ರಿ. ಆರು ಆರು ವರ್ಗ ಮೂವತ್ತಾರು, ಆರರ ಘನ ಎರಡು ನೂರ ಹದಿನಾರು.
ನೆಕ್ಸ್ಟ್ ಕ್ವಶನ್ಸ್ ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದರೆ, ಒಂದು ತೋಟದ ಅಡ್ಡ ಸಾಲಿನಲ್ಲಿ ಗಿಡಗಳು ಕಂಬ ಸಾಲುಗಳ ಸಂಖ್ಯೆಗೆ ಸಮನಾಗಿವೆ. ಒಂದು ವೇಳೆ ಒಟ್ಟು ಗಿಡಗಳ ಸಂಖ್ಯೆ ಐದು ಸಾವಿರದ ಆರುನೂರ ಇಪ್ಪತ್ತೈದು ಆದರೆ ಆ ತೋಟದ ಕಂಬ ಸಾಲುಗಳ ಸಂಖ್ಯೆ ಎಷ್ಟು? ಐದು ಸಾವಿರದ ಏನಿದೆಯಪ್ಪ ಅಂದ್ರೆ ಇಪ್ಪತ್ತೈದು ಇದೆ. ಇಪ್ಪತ್ತೈದು ಇತ್ತಪ್ಪ ಅಂದ್ರೆ ವರ್ಗ ಸಂಖ್ಯೆಗಳನ್ನು ಕಂಡುಹಿಡಿದು ಕೊನೆಗೆ ಇಲ್ಲಿ ನೋಡ್ರಿ, ಆ ಅದ್ರ ಒಳಗಡೆ ಕಂಡು ಹಿಡಿಯಿರಿ ಅಂತ ಕ್ವಶನ್ಸ್ ಕೇಳಿದಲ್ಲ. ಐದು ಸಾವಿರದ ಆರುನೂರ ಇಪ್ಪತ್ತೈದು ಸಸಿಗಳು ಆಪ್ಷನ್ಸ್ಗಳನ್ನ ನಾವು ಹೆಂಗೆ ಕಂಡು ಹಿಡಿಬೇಕಪ್ಪ ಅಂದ್ರೆ ಕೊನೆಗೆ ಐದು ಯಾವ್ದು ಇರ್ತೈತಿ ಅದು ವರ್ಗ ಸಂಖ್ಯೆ ಆಗಕ್ಕೆ ಸಾಧ್ಯ ಇದೆ. ಐದು ಸಾವಿರದ ಆರುನೂರ ಇಪ್ಪತ್ತೈದು ಗಿಡಗಳದಾವ ಅಂತ ಹೇಳಿದ್ರು ಅವರು. ಐದು ಸಾವಿರದ ಆರುನೂರ ಇಪ್ಪತ್ತೈದು ಗಿಡಗಳದಾವ ಅಂತ. ಹಾಗಾದ್ರೆ ಅದು ಯಾವ್ದು ಆಗಕ್ಕೆ ಸಾಧ್ಯ ಇದೆ ಅಂತ ಹೇಳಿ ನೋಡಿದಾಗ ಇಲ್ಲಿ ಜೀರೋ ಐತಿ. ಜೀರೋ ಇತ್ತಪ್ಪ ಅಂದ್ರೆ ಕೊನೆಗೆ ಇಪ್ಪತ್ತೈದು ವರ್ಗ ಸಂಖ್ಯೆ ಬರಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಕೊನೆಗೆ ಇಪ್ಪತ್ತೈದು ಆರು ಐದು ಅರವತ್ತೈದರ ವರ್ಗ ಕಂಡುಹಿಡಿದು ಕೊನೆಯ ಸಂಖ್ಯೆ ಏನಿದೆ? ಇಪ್ಪತ್ತೈದು ಐತೆ, ಇಪ್ಪತ್ತೈದು ಬರಕ್ಕೆ ಸಾಧ್ಯ ಇದೆ. ಆರು ಮುಂದಿನ ಸಂಖ್ಯೆ ಏಳು, ಆರು ಏಳು ನಲವತ್ತ ಎರಡು, ಇದು ಬರಕ್ಕೆ ಬರಲಿಲ್ಲ. ನೆಕ್ಸ್ಟ್ ಐದರ ವರ್ಗ ಏನಿದೆಯಪ್ಪ ಅಂದ್ರೆ ಇಪ್ಪತ್ತೈದು ಇದೆ, ಇಪ್ಪತ್ತೈದು ಬರ್ಕೊಂಡೆ. ಎಂಟರ ಮುಂದಿನ ಸಂಖ್ಯೆ ಯಾವುದಪ್ಪ ಅಂದ್ರೆ ಒಂಬತ್ತು, ಎಂಟು ಒಂಬತ್ತಲ್ಲಿ ಎಪ್ಪತ್ತೆರಡು, ಇದು ಏಳು ಸಾವಿರ ಮ್ಯಾಗ ಹೋಯ್ತು, ಬರಲಿಲ್ಲ. ಇಲ್ಲಿ ಇದ್ರ ವರ್ಗ ಎಷ್ಟಿದೆಯಪ್ಪ ಅಂದ್ರೆ ಇಪ್ಪತ್ತೈದು ಇದೆ. ಹಾಂ, ಏಳರ ಮುಂದಿನ ಸಂಖ್ಯೆ ಏನಪ್ಪ ಅಂದ್ರೆ ಎಂಟು, ಎಂಟು ಏಳು ಎಷ್ಟಪ್ಪ ಅಂದ್ರೆ ಐವತ್ತಾರು. ಹಾಗಾದ್ರೆ ಐದು ಸಾವಿರದ ಆರುನೂರ ಇಪ್ಪತ್ತೈದು ಬಂತು. ಐದು ಸಾವಿರದ ಆರುನೂರ ಎಪ್ಪತ್ತೈದು ಬಂತಪ್ಪ ಅಂದ್ರೆ ಹಾಗಾದ್ರೆ ಅಲ್ಲಿ ಅಡ್ಡ ಸಾಲುಗಳ ಸಂಖ್ಯೆ ಅಥವಾ ಕಂಬ ಸಾಲುಗಳ ಸಂಖ್ಯೆ ಎಷ್ಟು ಗಿಡಗಳು ಇರ್ತವಪ್ಪ ಅಂದ್ರೆ ಐವ ಎಪ್ಪತ್ತೈದು ಗಿಡಗಳು ಇರಕ್ಕೆ ಸಾಧ್ಯ ಇದೆ. ವರ್ಗ ಸಂಖ್ಯೆಗಳ ಟ್ರಿಕ್ಸ್ಗಳನ್ನು ಹೇಳಿದ್ದೇನೆ. ಓಕೆ, ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಎರಡು ಅಂಕಿ ಸಂಖ್ಯೆಗಳ ಅಂಕಿಗಳ ಮೊತ್ತ ಹದಿನಾರು. ಇವೆರಡೇ ಸಂಖ್ಯೆಗಳನ್ನು ನೀವು ಕೂಡಿಸಿದಾಗ ಮೊತ್ತ ಎಷ್ಟು ಬರ್ತದಪ್ಪ ಅಂದ್ರೆ ಹದಿನಾರು ಬರ್ತದಪ್ಪ. ಆ ಸಂಖ್ಯೆಗೆ ಹದಿನೆಂಟನ್ನು ಕೂಡಿಸಿದಾಗ ಅಂಕಿಗಳು ವ್ಯತಿರಿಕ್ತ ಆಗ್ತವೆ. ನೋಡ್ರಿ, ಎರಡು ಸಂಖ್ಯೆ ಕೂಡಿಸಿದಾಗ ಒಂಬತ್ತು ಒಂದ ಏಳು ಕೂಡಿಸಿದಾಗ ಏನಾಗ್ತವಪ್ಪ ಅಂದ್ರೆ ಏನಾಗ್ತದೆ? ಹದಿನಾರು ಆಗ್ತದೆ. ಆ ಸಂಖ್ಯೆಗೆ ಹದಿನೆಂಟನ್ನು ಕೂಡಿಸಿದಾಗ ಆ ಸಂಖ್ಯೆಗಳು ವ್ಯತಿರಿಕ್ತ ಆಗ್ತವೆ. ಈಗ ತೊಂಬತ್ತೇಳಕ್ಕೆ ಹದಿನೆಂಟು ಕೂಡಿಸ್ಬಿಟ್ರಪ್ಪ ಅಂದ್ರೆ ನೂರು ಮ್ಯಾಗ ಹೋಗ್ಬಿಡ್ತದೆ. ಇವೇ ಸಂಖ್ಯೆಗಳು ಏಳು ಈ ಕಡೆ ಬರ್ಬೇಕು, ನನಗೆ ಒಂಬತ್ತು ಈ ಕಡೆ ಬರ್ಬೇಕು. ತೊಂಬತ್ತೇಳಕ್ಕೆ ಹದಿನೆಂಟನ್ನು ಕೂಡಿಸಿದಾಗ ಹದಿನೆಂಟು ಕೂಡಿಸ್ಬಿಟ್ರಪ್ಪ ಅಂದ್ರೆ ಜಾಸ್ತಿ ಆಗ್ಬಿಡ್ತದೆ, ಅದು ನೂರ ಮ್ಯಾಗ ಹೋಗ್ಬಿಡ್ತದೆ, ಇದು ಬರಕ್ಕೆ ಸಾಧ್ಯ ಇಲ್ಲ. ಈಗ ಎಂಬತ್ತೆಂಟಿದೆ, ಎಂಬತ್ತೆಂಟಕ್ಕೆ ನೀವು ಹದಿನೆಂಟನ್ನು ಕೂಡಿಸಿದಪ್ಪ ಅಂದ್ರೆ ಎಂಟೆಂಟ್ಲೆ ಹದಿನಾರು, ಎಂಟು ಒಂದು ಎರಡು, ಇದು ಇದು ಕೂಡ ನೂರ ಮ್ಯಾಗ ಹೋಗ್ತದೆ, ಇದು ಬರಕ್ಕೆ ಸಾಧ್ಯ ಇಲ್ಲ. ಎಂಬತ್ತೊಂಬತ್ತು ಕೂಡ ನೂರ ಮ್ಯಾಗ ಹೋಗ್ತದೆ, ಇದು ಬರಕ್ಕೆ ಸಾಧ್ಯ ಇಲ್ಲ. ಈಗ ಎಪ್ಪತ್ತೊಂಬತ್ತು ಎಪ್ಪತ್ತೊಂಬತ್ತಕ್ಕೆ ಹದಿನೆಂಟನ್ನು ಕೂಡಿಸ್ರಿ. ನೆಕ್ಸ್ಟ್ ನೋಡ್ರಿ, ಹದಿನೆಂಟನ್ನು ಕೂಡಿಸ್ರಿ, ಎಂಟು ಎಂಟು ಹದಿನಾರು ಒಂದು ಹದಿನೇಳು ಆಯಿತು. ನೆಕ್ಸ್ಟ್ ಏಳು ಎರಡು ಕೂಡಿಸಿದ್ರೆ ಒಂಬತ್ತಾಯ್ತು. ನೋಡ್ರಿ, ಏಳು ಈ ಸೈಡ್ ಹೋಯ್ತು, ಒಂಬತ್ತು ಈ ಸೈಡ್ ಬಂತು, ವ್ಯತಿರಿಕ್ತ ಆಯ್ತಾ? ಹಾಗಾದ್ರೆ ಆ ಸಂಖ್ಯೆ ಯಾವುದಾಗಿರ್ತದಪ್ಪ ಅಂದ್ರೆ ಎಪ್ಪತ್ತೊಂಬತ್ತು ಆಗಕ್ಕೆ ಸಾಧ್ಯ ಇದೆ. ಈ ಥರ ಕ್ವಶನ್ಸ್ಗಳನ್ನು ನಾವು ಇದನ್ನು ಬಿಡಿಸ್ಕೋಬೇಕು. ಎಲ್ಲವೂ ಇಂಟ್ರೆಸ್ಟ್ ಆಗಿಯೇ ಇದಾವೆ ಕ್ವಶನ್ಸ್ಗಳು. ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ, ಐದು ಕ್ರಮಾನುಗತ ಸಮಸಂಖ್ಯೆಗಳ ಮೊತ್ತ ಎಷ್ಟು? ಐದು ಮತ್ತು ಅದ್ರಾಗ ಐದು ಕ್ರಮಾನುಗತ ಸಮಸಂಖ್ಯೆಗಳ ಮೊತ್ತ ಎಷ್ಟು ಅಂತ ಮೊದಲು ಕಂಡುಹಿಡಿಯಿರಿ. ಐದು ಕ್ರಮಾನುಗತ ಸಮಸಂಖ್ಯೆಗಳ ಅಂದ್ರೆ ಕ್ರಮ ಕ್ರಮಾನುಗತ ಅಂದ್ರೆ ಎರಡು, ನಾಲ್ಕು, ಆರು, ಎಂಟು, ಒಂದು, ಎರಡು, ಮೂರು, ನಾಲ್ಕು ಅದು ನೆಕ್ಸ್ಟ್ ಬಿಟ್ರೆ ಹತ್ತು, ಐದು ಅದು.
ಐದು ಕ್ರಮಾನುಗತ ಸಮಸಂಖ್ಯೆಗಳ ಮೊತ್ತ ಅಂತ ಕೇಳ್ಯಾನ, ಸಮಸಂಖ್ಯೆಗಳ ಮೊತ್ತ ಎರಡರಂತ ಆರಂಭ ಮಾಡಿ ಹತ್ತರ ತನ. ನೆಕ್ಸ್ಟ್ ನೋಡ್ರಿ, ಎರಡು ನಾಲ್ಕು ಆರು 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 ಹನ್ನೆರಡು, ಹನ್ನೆರಡು ಒಂದು ಎಂಟು ಇಪ್ಪತ್ತು, ಇಪ್ಪತ್ತೊಂದು ಹತ್ತು ಎಷ್ಟಪ್ಪ ಅಂದ್ರೆ ಮೂವತ್ತು. ಆನ್ಸರ್ ಎಷ್ಟು ಬಂತು? ಮೂವತ್ತು ಬಂತು. ಅದ್ರ ಮೇಲೆ ಆಪ್ಷನ್ಸ್ಗಳಿದಾವೆ ನೋಡ್ರಿ. ಮೂರನೇ ಸಂಖ್ಯೆಯ ಐದು ಪಟ್ಟು, ಮೂರನೇ ಸಂಖ್ಯೆಯ ಐದು ಪಟ್ಟು, ಇದ್ರ ಒಳಗಡೆ ಮೂರನೇ ಸಂಖ್ಯೆ ಯಾವುದು? ಆರು. ಆರು ಐದಲೇ ಮೂವತ್ತು ಅಂದ್ರೆ ಐದು ಪಟ್ಟು ಐತೆ, ಮೂರನೇ ಸಂಖ್ಯೆ ಐದು ಪಟ್ಟು ಅಂತೇಳಿ ಒಂದನೇ ಹೇಳಿಕೆನೆ ಮ್ಯಾಚ್ ಆಯ್ತು. ನೆಕ್ಸ್ಟ್ ನೋಡ್ರಿ, ಎರಡನೇ ಸಂಖ್ಯೆ ಐದು ಪಟ್ಟು, ಎರಡನೇ ಸಂಖ್ಯೆ ನಾಲ್ಕಿದೆ, ನಾಲ್ಕರ ಐದು ಪಟ್ಟು ಅದನ್ನಿದು ಹಾಂ ಇಲ್ಲ. ಹೀಗಾಗಿ ನಾಲ್ಕರ ಮುಗಿಯ ಮೂವತ್ತ ಇಲ್ಲ, ಹೀಗಾಗಿ ಬರಕ್ಕೆ ಸಾಧ್ಯ ಇಲ್ಲ. ಹಾಂ ನೆಕ್ಸ್ಟ್ ಇದು ಅಂತೂ ಕರೆಕ್ಟ್ ಇದೆ ಈಗ. ಹಾಂ ಮೂರನೇ ಸಂಖ್ಯೆ ಐದು ಪಟ್ಟು, ಮೂರನೇ ಸಂಖ್ಯೆ ಆರು, ಆರು ಐದಲೇ ಮೂವತ್ತಿದೆ. ಮೊದಲ ಸಂಖ್ಯೆ ಐದು ಪಟ್ಟು, ಮೊದಲ ಸಂಖ್ಯೆ ಎರಡಿದೆ. ಹ್ಞೂ ಎರಡು ಹದಿನೈದಲೇ ಮೂವತ್ತಕ್ಕದ, ಐದು ಪಟ್ಟಲ್ಲ. ಐದನೇ ಸಂಖ್ಯೆ ಐದು ಪಟ್ಟು, ಐದನೇ ಸಂಖ್ಯೆ ಐದು ಪಟ್ಟು ಅದನ್ನು ಹಾಂ ಅದಕ್ಕಿಂತ ಅದು ಏನಿದೆಪ್ಪ ಅಂದ್ರೆ ಕಡಿಮೆ ಇದೆ. ಹೀಗಾಗಿ right answer options A right answer ಆಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಈ ಕ್ವಶನ್ಸ್ನ ನಾವು ಯಾವ ಥರ ಬಿಡಿಸ್ಕೋಬೇಕು ನೋಡ್ರಿ. ಎಲ್ಲ ಕ್ವಶನ್ಸ್ಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದಾವೆ, ಪ್ರತಿಯೊಂದು ಕ್ವಶನ್ಸ್ಗಳು ಡಿಫ್ರೆಂಟ್ ಇದಾವೆ. ಸಂಕ್ಷೇಪಿಸ್ರಿ ಅಂತೇಳಿ ಕ್ವಶನ್ಸ್ ಇದೆ. ಸಂಕ್ಷೇಪಿಸೋಕ್ಕಿಂತ ಮುಂಚೆ ಮೊದಲ ಡಿವಿಷನ್ ಮಾಡಬೇಕು. ಸೆವೆನ್ ಬೈ ತ್ರೀ ಇದೆ, ಇಂಟು ಅಷ್ಟೇ ಇರಲಿ, ಇದು ಟೂ ಬೈ ತ್ರೀ ಇದೆ. ಈ ಇಂಟುನ ಈ ಡಿವೈಡೆಡ್ ಬೈ ಹೋಗಿ ನಾನು ಇಂಟು ಹಾಕಿನಪ್ಪ ಅಂದ್ರೆ ಐದು ಮೇಲೆ ಹೋಗ್ತದೆ, ಮೂರು ಏನಾಗ್ತದಪ್ಪ ಅಂದ್ರೆ ಕೆಳಗಡೆ ಬರ್ತದೆ. ಇಷ್ಟು ಬತ್ತಪ್ಪ ಅಂದ್ರೆ ನಾವು ಏನನ್ನು ಮಾಡಬೇಕು? ಸಾಧ್ಯ ಆದಷ್ಟು ಕ್ಯಾನ್ಸಲ್ ಆಕೈತಪ್ಪ ಅಂದ್ರೆ ಕ್ಯಾನ್ಸಲ್ಗಳನ್ನು ಮಾಡ್ರಿ. ಇಲ್ಲಿಕಪ್ಪ ಗುಣಿಸ್ತಿದ್ದು ಎಲ್ಲರ ಗುಣಿಸ್ತಿದ್ದಪ್ಪ ಅಂದ್ರೆ ಗುಣಿಸ್ರಿ. ಇಲ್ಲಿ ನೋಡ್ರಿ, ಏಳು ಇಲ್ಲೆಲ್ಲರೂ ಕ್ಯಾನ್ಸಲ್ ಆಗ್ತಾವನ್ರಿ, ಮೂರು ಎಲ್ಲಿ ಕ್ಯಾನ್ಸಲ್ ಆಗಲ್ಲ, ಹ್ಞೂ ಇಲ್ಲೆಲ್ಲಿ ಕ್ಯಾನ್ಸಲ್ ಆಗಲ್ಲ. ಹಾಗಾದ್ರೆ ಏಳು ಎರಡಲೆ ಹದಿನಾಲ್ಕು, ಹದಿನಾಲ್ಕು ಐದು ಎಪ್ಪತ್ತು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ ಇಪ್ಪತ್ತ ಏಳು. ಇಲ್ಲಿ ನೋಡ್ರಿ, ಎಪ್ಪತ್ತು ಬೈ ಇಪ್ಪತ್ತ ಏಳು ಆಪ್ಷನ್ಸ್ ಐತಿ, ಇದು ಎಪ್ಪತ್ತು ಬೈ ಇಪ್ಪತ್ತೇಳು ಆಪ್ಷನ್ಸ್ ಇದೆ. ಹಾಂ ಇದನ್ನ ನೀವು ಆಪ್ಷನ್ಸ್ನ ನೀವು ಚೂಸ್ ಮಾಡ್ಬೋದು, ಅಥವಾ ನೀವು ಇದನ್ನೇ ಸಾಧ್ಯ ಆಕಿತ್ತಪ್ಪ ಅಂದ್ರೆ ಕ್ಯಾನ್ಸಲ್ ಕೂಡ ಮಾಡ್ಬೋದು. ಕ್ಯಾನ್ಸಲ್ ಹಾಕೋದನ್ನು ಚೆಕ್ ಮಾಡ್ಕೋಬೇಕು. ಕ್ಯಾನ್ಸಲ್ ಏನಾರ ಆಕೈತೆ ನೋಡ್ರಿ ಇದು. ಹ್ಞೂ ಇಲ್ಲಿ ಕ್ಯಾನ್ಸಲ್ ಮಾಡಕ್ಕೆ ಹೋದ್ರಪ್ಪ ಅಂದ್ರೆ ಯಾವುದೇ ಈಗ ಮೂರು ಬಗ್ಗೆ ಒಳಗಡೆ ನೀವು ಕ್ಯಾನ್ಸಲ್ ಮಾಡ್ಬೋದು. ಕ್ಯಾನ್ಸಲ್ ಮಾಡೋಕೆ ಇಲ್ಲಿ ಏನಿದೆಪ್ಪ ಅಂದ್ರೆ ಸಾಧ್ಯ ಇಲ್ಲ. ಹೀಗಾಗಿ ಇದನ್ನೇ ನೀವು ರೈಟ್ ಆನ್ಸರ್ನ ಚೂಸ್ ಮಾಡಿರಿ. ನೆಕ್ಸ್ಟ್ ಕ್ವಶನ್ಸ್, ಕೊನೆಯ ಪ್ರಶ್ನೆ, ಈ ಕೆಳಗಿನ ನಕ್ಷೆಯಲ್ಲಿ ಯಾವ ವರ್ಷದಲ್ಲಿ ಶಾಲೆಯ ಫಲಿತಾಂಶ ಅತ್ಯುತ್ತಮವಾಗಿದೆ ಅಂತ ಕ್ವಶನ್ಸ್ ಇದೆ. ಯಾವ ವರ್ಷದಲ್ಲಿ ತೊಂಬತ್ತೈದು ಹೈಯೆಸ್ಟ್ ಇದೆ ಇಲ್ಲಿ. ಯಾವ ವರ್ಷದಲ್ಲಿ ಫಲಿತಾಂಶ ಹೆಚ್ಚಿಗಿದೆ? ಎರಡು ಸಾವಿರದ ಒಂಬತ್ತು, ಎರಡು ಸಾವಿರದ ಹತ್ತು, ಎರಡು ಸಾವಿರದ ಹನ್ನೊಂದು, ಎರಡು ಸಾವಿರದ ಹನ್ನೆರಡು. ಇಲ್ಲಿ ಶೇಕಡ ವಾರಿನಲ್ಲಿ ಉತ್ತೀರ್ಣ ವಿದ್ಯಾರ್ಥಿಗಳು ತೊಂಬತ್ತೈದು ಪರ್ಸೆಂಟೇಜ್ ಯಾವ ವರ್ಷದಲ್ಲಿ ಬಂದಿದೆ? ಎರಡು ಸಾವಿರದ ಹತ್ತರಲ್ಲಿ. ಹಾಗಾದರೆ ಅತ್ಯುತ್ತಮ ಶಾಲೆಯ ಫಲಿತಾಂಶ ಯಾವ ವರ್ಷದಲ್ಲಿ ಇದೆಯಪ್ಪ ಅಂದ್ರೆ ಇದನ್ನು ಗ್ರಾಫ್ ನೋಡಿ ಹೇಳೋದು ಸಿಂಪಲ್ ಕ್ವಶನ್ಸ್ ಇರ್ತವೆ, ಎರಡು ಸಾವಿರದ ಹತ್ತು. ಈ ಥರ ಕ್ವಶನ್ಸ್ಗಳನ್ನು ಏನು ಮಾಡ್ತಾ ಇದ್ದೀವಪ್ಪ ಅಂದ್ರೆ ನಮ್ಮ ಚಾನಲ್ ಮೂಲಕ ಪ್ರತಿ ವಿದ್ಯಾರ್ಥಿಗಳಿಗೆ ತಲುಪಲಿ ಅಂತೇಳಿ ಉಚಿತವಾಗಿಯೇ ಕ್ಲಾಸಸ್ಗಳನ್ನು ಅಪ್ಲೋಡ್ ಮಾಡ್ತಿರ್ತೇವೆ. ಇಲ್ಲಿ ಯಾವುದೇ ಥರ ಫೀಸ್ಗಳನ್ನು ತೊಗೊಂಡಿರಂಗಿಲ್ಲ. ನೀವು ಸಪೋರ್ಟ್ ಮಾಡಬೇಕೇನಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ಕಡೆ ರೀಚ್ ಮಾಡಿಸ್ಬೇಕು. ಹ್ಞೂ ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಈ ನವೋದಯದ ಕ್ವಶನ್ಸ್ಗಳು ಏನಾಗಬೇಕು ಅಂದ್ರೆ ತಲುಪಬೇಕು. ಧನ್ಯವಾದಗಳು.